ತೊಗರಿ ಬೆಳೆಗೆ ಸೂಕ್ತವಾದ ಹವಾಮಾನ ಯಾವುದು? ತೊಗರಿ ಬಿತ್ತನೆಗೆ ಭೂಮಿಯನ್ನ ಎಷ್ಟು ಹಂತದಲ್ಲಿ ರೆಡಿ ಮಾಡ್ಕೋಬೇಕು ಅಣ್ಣ?
ಹ್ಞೂ
ಇವಾಗ ಹೊಲಕ್ಕೆ ಗೊಬ್ಬರ ಹಾಕ್ತೇವಲ್ಲ ಅಣ್ಣ, ಯಾವ ಗೊಬ್ಬರ ಅತ್ಯುತ್ತಮವಾಗಿರ್ತೈತೆ ಅಣ್ಣ?
ಹಾಂ
ಅಣ್ಣ, ಬೀಜಗಳನ್ನ ಭೂಮಿ ಬಿತ್ತೋಕ್ಕಿಂತ ಪೂರ್ವದಲ್ಲಿ ನಾವು ಯಾವ ಥರ ತಯಾರಿಗಳನ್ನ ಮಾಡ್ಕೋಬೇಕು?
ಹ್ಞೂ
ಒಂದ್ ಎಕರೆಗೆ ತೊಗರಿ ಬೀಜ ತಗೋಬೇಕಂದ್ರ ರೈತರ ಬೀಜಕ್ಕೆ ಎಷ್ಟು ಬೆಲೆ ಆಗ್ತೈತೆ ಅಣ್ಣ?
ಹಾಂ ಹಾಂ
ತೊಗರಿಗೆ ಬೀಜ ಬಿತ್ತಬೇಕಂದ್ರ ಯಾವ ಸಮಯದಲ್ಲಿ ಬಿತ್ತಬೇಕು?
ಹ್ಞೂ
ಬೀಜಗಳನ್ನ ಬಿತ್ತನೆ ಮಾಡ್ತಿರ್ತೇವಲ್ಲ,
ಹಾಂ
ಹ್ಮ್
ಸಾಲಿನಿಂದ ಸಾಲಿಗೆ ಎಷ್ಟು ಅಂತರ ಇರ್ಬೇಕು? ತೊಗರಿ ಬೆಳೆ ಬೆಳಿಬೇಕಂತಂದ್ರ ಎಷ್ಟು ನೀರು ಬೇಕಾಗ್ತೈತಿ? ತೊಗರಿ ಬೆಳೆನ ಬೆಳಿಬೇಕಂತಂದ್ರ ಯಾವ ಮಾದರಿಯ ನೀರಾವರಿ ವ್ಯವಸ್ಥೆ ಇದಕ್ಕೆ ಬಹಳ ಸೂಕ್ತವಾಗಿರ್ತೈತಿ?
ಹಾಂ ಹ್ಞೂ
ತೊಗರಿ ಬಿತ್ತನೆ ಮಾಡಿದಾದ್ಮೇಲೆ ತೊಗರಿಯ ಬೆಳವಣಿಗೆನ ಯಾವ ತರ ನೋಡ್ಬೇಕಣ್ಣ? ಜೈವಿಕ ಗೊಬ್ಬರವನ್ನ ಯಾವ ಹಂತದಲ್ಲಿ ಕೊಡಬೇಕು? ತೊಗರಿ ಬೆಳೆ ಹಾಕಿರ್ತೇವಲ್ಲ, ಅದಕ್ಕ ಕಾಡುವ ಸಾಮಾನ್ಯ ಕೀಟಗಳು ಯಾವ್ಯಾವ?
ಹಾಂ ರೀ
ತೊಗರಿಗೆ ಹಳದಿ ಎಲೆ ರೋಗ ಅಂತ ಬರ್ತೈತೆ ಅಂತಣ್ಣ,
ಹಾಂ ರೀ
ಹ್ಮ್
ಅದರ ನಿಯಂತ್ರಣ ಹೇಗೆ ಮಾಡ್ಬೇಕಣ್ಣ? ಸರ್, ಇದು ಫಸಲ್ ಬಂದ ಆದ್ಮೇಲೆ ಕಟಾವನ್ನ ಯಾವ ತರ ಮಾಡ್ತೀರಿ?
ಹ್ಞೂ
ಬೆಳೆನ ಕಟಾವು ಮಾಡಿದೀವಣ್ಣ, ಕಟಾವು ಮಾಡಿದಾದ್ಮೇಲೆ ಒಣಗಿಸುವ ವಿಧಾನ ಯಾವ ತರ ಆಗಿರ್ತೈತಿ?
ಹಾಂ ರೀ
ಬೆಳೆ ಬಂದಿದೆ, ಕಟ್ ಮಾಡಿದ್ದೇವೆ, ರಾಶಿ ಮಾಡಿದ್ದೇವೆ, ಇವಾಗ ಮಾರ್ಕೆಟಲ್ಲಿ ರೇಟೇ ಇಲ್ಲ ಅಂತ ಟೈಮಲ್ಲಿ ಏನು ಮಾಡೋದಣ್ಣ?
ಹ್ಞೂ ಹ್ಞೂ ಹಾಂ ರೀ ಹಾಂ ರೀ
ಎಲ್ಲ ರಾಶಿ ಮಾಡಿದ್ವಿ, ಕಟ್ ಮಾಡಿದ್ವಿ, ಚೀಲ ತುಂಬಿದ್ವಿ,
ಹ್ಮ್
ಹಾಂ ರೀ
ಇವಾಗ ಅದನ್ನ ಮಾರ್ಕೆಟಿಗೆ ತೊಗೊಂಡೋಗ್ಬೇಕು.
ಹಾಂ ರೀ.
ಬೆಲೆ ಯಾವ ಆಧಾರದ ಮೇಲೆ ನಿರ್ಧಾರ ಆಗ್ತೈತೆ ಅಣ್ಣ?
ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಬರುವಂಥ ಅಮೌಂಟು ಇದಕ್ಕೆ ಮೊದಲನೇದಾಗಿ ಏನು ಲಾಗೋಡಿ ಬ ಬೇಕಾಗುತ್ತಲ್ಲ ಸ್ವಲ್ಪ ಬಿತ್ತನೆಗೆ, ಗೊಬ್ಬರಕ್ಕೆ, ಅದು ಆ ಕೆಲ್ಸಗಳಿಗೆ ಬಹಳ ಅನುಕೂಲ ಆಗುತ್ತೆ.
ಸರ್, ಲಾಭದ ಲೆಕ್ಕಾಚಾರದ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಮಾಡ್ಕೋತ ಬಂದಿದಾರಣ್ಣ, ಇಪ್ಪತ್ತು ಇಪ್ಪತ್ತು ವರ್ಷದಿಂದ ನಾವು ಲಾಭನೇ ತಗೋತ ಬಂದಿದ್ದೇವಣ್ಣ.
ಇಪ್ಪತ್ತು ವರ್ಷನಾಗ ಹೋದ ವರ್ಷ ಲಾಸ್ ಐತ್ರಿ. ಹತ್ತು ಎಕರೆ ಒಟ್ಟೆ ರಾಶಿನೇ ಮಾಡಲಿಲ್ಲ.
ಒಂದೊಂದು ಎಕರೆಗೆ ನಾವು ಇಳುವರಿ ಎಷ್ಟು ಇಟ್ಟಿದೀವಿ ಅಷ್ಟು ಬಂದಿದೆ ಟೋಟಲ್.
ನಾವಿವತ್ತು ತೊಗರಿ ಬೆಳೆ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ಬೇಕು ಅನ್ಕೊಂಡಿದ್ದೇವೆ. ಇವಾಗ ನಮ್ಮ ಜೊತೆ ದರಪ್ಪ ಮತ್ತು ಮಹದೇವಣ್ಣ ಅವರಿದ್ದಾರೆ. ಈ ತೊಗರಿ ಯಾವ ತರ ಬೆಳಿಬೇಕಾ, ಆ ತೊಗರಿ ಬೆಳೆ ಬಗ್ಗೆ ಏನೇನು ಮಾಹಿತಿ ಬೇಕಲ್ಲ ನಿಮಗೆಲ್ಲ ಸಂಪೂರ್ಣವಾಗಿ ಕೊಡ್ತಾ ಹೋಗ್ತಾರೆ. ಹಾಗಿದ್ರೆ ನಾವು ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ಅಣ್ಣ, ತೊಗರಿ ಬೆಳೆಗೆ ಸೂಕ್ತವಾದ ಹವಾಮಾನ ಯಾವುದು?
ಸೂಕ್ತವಾದ ಹವಾಮಾನ ಅದೇ ರೋಣಿ ಮಿರ್ಗಕ್ಕೆ ಚಾಲೂ ಐತಲ್ರಿ. ನಮಗೆ ಮುಂದೆ ಯಾವಾಗ ಹಸಿ ಆತಾವ ಹಂಗೆ ಬಿತ್ತಲಿಕ್ಕೆ ಚಾಲೂ ಮಾಡಿದ್ದು. ಫೈನಲ್ ಕುಶನ್ ಮಳಿತನ ಬಿತ್ತೇವ್ರಿ.
ಅಂದ್ರೆ ಮಳೆಗಾಲ ಶುರು ಆಯಿತು, ಒಂದು ಮಳೆ ಆಯಿತು, ಒಂದು ಎರಡು ಮಳೆ ಆಯಿತು ಅಂದ್ರೆ ಜೂನ್ ಅಂದಾಗ ಜೂನ್ ಮಳೆ ಶುರು ಆಗೋದಿಲ್ಲ, ಅವಾಗ ಒಂದ್ ಎರಡು ಮಳೆ ಚಲೋ ಆಯ್ತು ಅಂದ್ರೆ ಭೂಮಿ ಹಸಿ ಆಗ್ತಾವ.
ಹಸಿ ಆದವು ಅಂದ್ರೆ ಅವಾಗೇ ಚಾಲೂ ಮಾಡಿರ್ತೇವ್ರಿ.
ಹಸಿ ಆದವು ಅಂದ್ರೆ ಬಿತ್ತಲಿಕ್ಕೆ ಶುರು ಮಾಡ್ಬೋದು ಜೂನು ಜುಲೈ ತಿಂಗಳಲ್ಲಿ ತೊಗರಿ.
ತೊಗರಿ ಬಿತ್ತನೆಗೆ ಭೂಮಿಯನ್ನ ಎಷ್ಟು ಹಂತದಲ್ಲಿ ರೆಡಿ ಮಾಡ್ಕೋಬೇಕು?
ಹ್ಞೂ ಹೊಲ ಕಬ್ಬಿನ ಹೊಲ ಇತ್ತಪ್ಪ ಅಂದ್ರೆ ಒಮ್ಮ ಡಬಲ್ ಪಲ್ಟಿ ನೇಗಿಲು ಹೊಡಿಬೇಕು. ಆ ನಂತರ ಒಂದು ಮೈ ರೂಟರ್ ಹೊಡಿಬೇಕು. ಆ ನಂತರ ಅದು ಒಂದ್ ಎರಡು ತಿಂಗಳು ಬಿಡಬೇಕು, ಎರಡು ತಿಂಗಳನ್ನು ಮೂರು ತಿಂಗಳು ಬಿಟ್ಟ ನಂತರ ಅದು ಒಟ್ಟು ಭೂಮಿ ಅರಳತದ, ಹೆಂಟೆಲ್ಲ ಸಾಪ್ ಆಗ್ತದ. ಅಲ್ಲಿಂದ ಒಂದ್ ಜರ ಮಳಿ ಹಸಿ ಐತಲ್ಲ ಭರ್ಚಕ ಒಮ್ಮೆ ಹರಿಗಿ ಬಿತ್ತಬೇಕ್ರಿ ಅದಕ್ಕೆ.
ಹ್ಮ್
ಅಣ್ಣ, ಇವಾಗ ಹೊಲಕ್ಕೆ ಗೊಬ್ಬರ ಹಾಕ್ತೇವಲ್ಲ ಅಣ್ಣ, ಯಾವ ಗೊಬ್ಬರ ಅತ್ಯುತ್ತಮವಾಗಿರ್ತೈತೆ ಅಣ್ಣ?
ಹಾಂ, ಹಸುವಿನ ಗೊಬ್ಬರ ಮತ್ತು ಮೇಕೆ ಗೊಬ್ಬರ ಒಳ್ಳೆ ಉತ್ತಮ ಹೊಲಗಳಿಗೆ.
ಅಣ್ಣ, ಬೀಜಗಳನ್ನ ಭೂಮಿ ಬಿತ್ತೋಕ್ಕಿಂತ ಪೂರ್ವದಲ್ಲಿ ನಾವು ಯಾವ ಥರ ತಯಾರಿಗಳನ್ನ ಮಾಡ್ಕೋಬೇಕು?
ಭೂಮಿ ಬಿತ್ತಕ್ಕ ಈ ಸದ್ದ ನಾವು ಹೋದ ವರ್ಷ ಚಲೋ ಯಾವ್ದು ಫಸಲು ಬರ್ತದ ಅದು ಏನೋ ಬೀಜ ಹಿಡ್ದಿರ್ತೇವ್ರಿ. ಈಗ ಹೋದ ವರ್ಷ ಅರವತ್ತು ಕ್ವಿಂಟಲ್ ತೊಗರಿ ಅದ, ಅದು ಏನದ ಅದ್ರಾಗ ಎರಡು ಒಂದು ಕ್ವಿಂಟಲ್ ತೊಗರಿ ಬೀಜ ಅವೇ ಇಟ್ಟಿದೇವು, ಪಿಂಕ್ ತೊಗರಿ. ಇಪ್ಪತ್ತು ಎಕರೆ ತೊಗರಿ ಲಾಸ್ ಆಯ್ತು. ಲಾಸ್ ಲಾಸ್ ಆಗಿದ್ದು ಅದು ಬೀಜ ಹಿಡಿಲಿಲ್ಲ ನಾವು, ಅದು ನಮಗೆ ಫಾಲ್ಟ್ ಬಂತು. ಅದಕ್ಕೇನದ ಪಿಂಕ್ ತೊಗರಿನೇ ಅದೇನದ ಮನ್ಯಾಗ ಇಟ್ಟಿರ್ತೇವೆ, ಒಂದು ಗಿಡ ತಪ್ಪಲ ಹಚ್ಚಿ ಎಲ್ಲ ವ್ಯವಸ್ಥೆ ಮಾಡಿ ಇಟ್ಟಿರ್ತೇವೆ. ಅದೇ ಹಸನು ಮಾಡಿ ನಾವು ಬೀಜ ಉಪಚಾರ ಅಂತ ಹೇಳಿ ಡಾಕ್ಟರ್ ಸೈಲ್ ಅಂತ ಬರ್ತದ, ಅದು ಏನದ ಇಪ್ಪತ್ನಾಲ್ಕು ಗಂಟೆ ನೆರಳಾಗ ಒಣಗಿಸಿ ಅದಕ್ಕೆಲ್ಲ ಚಂದಾಗಿ ಮಾಡಿ ಟ್ರಾಕ್ಟರ್ ತರ್ತೇವೆ. ತಂದಕ್ಕಿಂತ ನಮ್ಮದೇ ಟ್ರಾಕ್ಟರ್ ಅದ, ನಾವು ಬಿತ್ತಲಿಕ್ಕೆ ಚಾಲು ಮಾಡ್ತೇವೆ.
ರವರಿ.
ಒಂದ್ ಎಕರೆಗೆ ಆ, ತೊಗರಿ ಬೀಜ ತಗೋಬೇಕಂದ್ರ ರೈತರ ಬೀಜಕ್ಕೆ ಎಷ್ಟು ಬೆಲೆ ಆಗ್ತೈತೆ?
ಹಾಂ ಹಾಂ, ಒಂದು ಎಕರೆ ಬೀಜ ತೊಗೋಬೇಕಂದ್ರೆ ಎರಡ್ನೂರಿಂದ ನಾಲ್ಕುನೂರು ರೂಪಾಯಿ ಕಿಮ್ಮತ್ತು ಆಗ್ಬೋದು.
ಅಣ್ಣ, ತೊಗರಿಗೆ ಬೀಜ ಬಿತ್ತಬೇಕಂದ್ರ ಯಾವ ಸಮಯದಲ್ಲಿ ಬಿತ್ತಬೇಕು?
ತೊಗರಿ ಬಿತ್ತಬೇಕಂದ್ರೆ ರೋಣಿ, ಮಿರ್ಗ, ಹರಿದ್ರಿ, ಹುಷ, ಪುನರ್ಹುಷ, ಇದು ಲಾಸ್ಟ್ ಚಾನ್ಸ್ ಬೀಜ ಭೂಮಿಗೆ ಹಾಕೋದು.
ಹ್ಮ್ ಹ್ಮ್ ಅಂದ್ರೆ ಅದೇ ಮಳಿ ಆದ ಬಳಕೆ ಅಣ್ಣ ಏನ್ ಹೊಲ ರೆಡಿ ಮಾಡಿರ್ತಾರಲ್ಲ ಇವರು ಸಮಯದಾಗ, ಅದೇ ಸಮಯದಾಗ ಹಸಿ ನೋಡ್ಕೊಂಡು ಈಗ ಹಿಂಗ್ ಬಂದು ಇದು ಮಾಡ್ತಾರ.
ಹಾಂ, ಅಟ್ರದಾಗ ಹಸಿ ಆದವು ಅಂದ್ರೆ ಬಿತ್ತಬೋದು.
ಭೂಮಿ ಹಿಂಗ್ ಸ್ವಲ್ಪ ಹಡ್ಡಿ ಒಂದ್ ಇಷ್ಟರ ತನ ಹಸಿ ಹತ್ತಂದ್ರ ಅವರು ಬಿತ್ತಲಿಕ್ಕ ಶುರು ಮಾಡ್ತಾರಣ್ಣ ಇದು.
ಬೀಜಗಳನ್ನ ಬಿತ್ತನೆ ಮಾಡ್ತಿರ್ತೇವಲ್ಲ,
ಹಾಂ,
ಹ್ಮ್
ಸಾಲಿನಿಂದ ಸಾಲಿಗೆ ಎಷ್ಟು ಅಂತರ ಇರ್ಬೇಕು?
ಸಾಲಿನಿಂದ ಸಾಲಿಗೆ ನೋಡ್ರಿ, ಮೊದಲು ನಾವು ಒಂದ್ ಎರಡು ವರ್ಷ ಮೂರ್ ಫುಟ್ ಅಂತರ ಮಾಡಿದೆವು. ಅಲ್ಲಿಂದ ಮೂರ್ ಫುಟ್ ಅಂತರ ಮಾಡೋದಕ್ಕಾರ ಜರ ಅಟಕ್ ಅನ್ಸಕತ್ತು, ನಾಲ್ಕು ಫುಟ್ ಮಾಡಿದೆವು. ನಾಲ್ಕು ಫುಟ್ ಆದ್ರೂ ಜರ ಅಟಕೆ ಅನ್ಸದ, ಹೋದ ವರ್ಷ ಲಾಸ್ ಅನ್ಸದ.
ಹ್ಮ್ ಹ್ಮ್
ಈ ವರ್ಷ ಆರು ಫುಟ್ ಮಾಡಿದೆವು. ಈ ಸದ್ದ ಈ ಸದ್ದ ಆರು ಫುಟ್ ಬಿತ್ತಿದೆವು, ರೆಡಿನೇ ಅದ ಬೆಳೆ ಈ ಸದ್ದ.
ಅಂತಂದ್ರೆ ಆರು ಫೂಟ್ ಹಾಕಿದ್ರೆ ಆರಾಮಾಗಿ ಎಲ್ಲ ಮುಂದೆ ನೀವು ಕಟಾವು ಮಾಡೋರ್ಗು ಯಾವ್ದು ಸಮಸ್ಯೆ ಆಗಂಗಿಲ್ಲ ಅಂತ ಹೇಳ್ತಾರೆ.
ಹಾಂ ರೀ, ಹಾಂ ರೀ, ಸಮಸ್ಯೆ ಅಲ್ಲ. ಕಟಾವು ಎಣ್ಣೆ ಹೊಡೆಯೋದು ಪ್ರಾಬ್ಲಮ್ ಆಗಲ್ಲ.
ಬರಾಬರ್. ಈಗ ನೀವು ಮೂರ್ ಫೂಟ್ ಹೇಳಿದ್ರಿ, ನಾಲ್ಕು ಫೂಟ್ ಹೇಳಿದ್ರಿ, ಆರ್ ಫೂಟ್ ಹೇಳಿದ್ರಲ್ಲ, ಇಳುವರಿ ಸೇಮ್ ಬರ್ತದೋ ಅಥವಾ ಹೆಚ್ಚು ಕಮ್ಮಿ ಆಗ್ತದ?
ಹಾಂ ರೀ, ಅದು ಜಮೀನ್ ನೋಡಿ ಬಿತ್ತಿರ್ಬೇಕ್ರಿ ಅದಕ್ಕೆ ಮೇನ.
ಹ್ಮ್ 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 ಹ್ಮ್
ಹಾಂ, ಜಮೀನ್ ನೋಡಿ ಬಿತ್ತಬೇಕು, ಎಲ್ಲಾರು ಬಿತ್ತಬಾರ್ದು ಅದಕ್ಕೆ.
ಇಲ್ಲ, ಜಮೀನ್ ನೋಡೇ ಬಿತ್ತಿರ್ತಿರಲ್ಲ, ಒಂದೇ ಜಮೀನ್ ಇರ್ತದೆ.
ಹಾಂ ರೀ, ಹಾಂ ರೀ,
ಈಗ ಮೂರ್ ಫೂಟ್ ಬಿಟ್ಟಿರ್ತೀರಿ, ನಾಲ್ಕು ಫೂಟ್ ಬಿಟ್ಟಿನ ಅಂತ ಹೇಳಿದ್ರಿ, ಈಗ ಆರ್ ಫೂಟ್ ಬಿಟ್ಟಿನ ಅಂತ ಹೇಳಿದ್ರಲ್ಲ, ಇದೇ ಜಮೀನಕ್ಕ ಎಲ್ಲಾ ಅದೇ ತರ ವಾತಾವರಣ ಇತ್ತಂದ್ರ ಇಳುವರಿ ಹೆಚ್ಚ ಬರ್ತದ, ಕಮ್ಮಿ ಬರ್ತದ?
ಹ್ಞೂ, ಹಾಂ ರೀ, ಹಾಂ ಹಾಂ
ಅಟ್ಟೆ ಈಗ ಹತ್ ಹತ್ತು ಚೀಲ ಆಗ್ಯದಂದ್ರ ಆ ಮೂರ್ ಫೂಟ್ ಬಿಟ್ಟಕ್ಕರ ಹತ್ತೇ ಚೀಲ ಆಗಿರ್ತದೋ, ಆ ನಾಲ್ಕು ಫೂಟ್ ಬಿಟ್ಟಕ್ಕರ ಹತ್ತೇ ಚೀಲ ಆಗಿರ್ತದೋ, ಅಥವಾ ಆರು ಫೂಟ್ ಬಿಟ್ಟಕ್ಕರ ಹತ್ತು ಚೀಲ ಆಗಿರ್ತದ ಅಣ್ಣ?
ಹಾಂ ಹಾಂ ರೀ. ಈಗ ನೋಡ್ರಿ, ನಾವು ಮೂರು ಬಿಟ್ರು ಕಮ್ಮಿ ಹೊಂಟದ, ಎಷ್ಟು ಸಾಲ ಪೈಸೆ ಮಾಡಿದೆ ಅಷ್ಟು ಹೆಚ್ಚು ಹೊಂಟದ.
ತೊಗರಿನ ಬೀಜಗಳಿಂದ ಬಿತ್ತನೆ ಮಾಡಿದ್ರೆ ಬೆಸ್ಟಾ ಅಥವಾ ನರ್ಸರಿಯಿಂದ ಸಸಿಗಳನ್ನ ತಂದು ನಾಟಿ ಮಾಡಿದ್ರೆ ಬೆಸ್ಟಾ?
ತೊಗರಿ ಬೀಜ ಸಾಲ ಬಿಟ್ಟು ಊರಿದ್ದರೂ ಒಳ್ಳೆ ಉತ್ತಮ. ಅದರಿಂದ ಹೊಲ ಪೈಸಿದ್ದ ಕಾಲ ನಮ್ಗೆ ಮಾಡೋದಾಗಲ್ಲ, ನಾವು ಟ್ರ್ಯಾಕ್ಟರ್ಲೇ ಬಿತ್ತಿ ಬಿಡ್ತೇವೆ ರೀ.
ಅಂದ್ರ ಸಾಲ್ ಹಾಕಿ ಆ, ಕೂಲಿ ಕಾರ್ಮಿಕರ ಅಥವಾ ನಮ್ಮೂರಿಂದ
ಹಾಂ, ಹೆಣ್ಮಕ್ಳು ಹಚ್ಚಿ ಉರ್ಸಿದ್ದು ಒಳ್ಳೆ ಉತ್ತಮ. ಅದು ಹೊಲ ಪೈಸಿದ್ದರಿಂದ ನಮ್ಮ ಅದು ಲಾಗೋಡಿ ಭಾಳ ಬರ್ತದೆ ಅಂತ ಹೇಳಿ ಏನದಪ್ಪ ಅಂದ್ರೆ ನಾವು ಹಸಿ ಚಂದಾಗೈತಂದ್ರೆ ಟ್ರ್ಯಾಕ್ಟರ್ಲೆ ಬಿತ್ತಿ ಬಿಡ್ತೇವೆ ರೀ.
ಉರ್ಸಿದ್ದು ಒಂಥರ ಇಲ್ಲೇ ತೋಟದಾಗೆ ಸಸಿ ಮಾಡ್ದಂಗ.
ಏಕ್ ನಂಬರ್ ಬರ್ತದೆ.
ತೊಗರಿನ ಆ, ಮುಂಗಾರಿಯಲ್ಲಿ ಬಿತ್ತಬೇಕಾ ಹಿಂಗಾರಿಯಲ್ಲಿ ಬಿತ್ತಬೇಕಾ?
ಹಾಂ, ಮುಂಗಾರಿಯಲ್ಲಿ.
ನಾವು ಏನು
ಮುಂಗಾರಿಯಲ್ಲಿ ಬಿತ್ತಿದ್ರೆ
ಹಾಂ, ಮುಂಗಾರಿಯಲ್ಲಿ ಎರಡು ತಿಂಗಳು ಟೈಮ್ ಅದ ಇದಕ್ಕೆ.
ಮೊದಲೇ ಹೇಳಿದ್ರಲ್ಲ ಅಣ್ಣವ್ರು, ಮುಂಗಾರಿ
ಎರಡು ತಿಂಗಳನಾಗ ಬಿತ್ತಿ ಕಡಿಗೆ ಆಗ್ಬೇಕು. ಅದಕ್ಕೆ ಮುಂದೆ ಹೋಯ್ತಾ ಬಿತ್ತಲಿಕ್ಕೆ ಹೋಗ್ಬಾರ್ದು ತೊಗರಿ.
ಮಳಿ ಶುರು ಆಗೋದು ಮುಂಗಾರಿಯಿಂದಾನೆ. ಏನು ಹೊಲ ನಾವು ಏನು ಪ್ರಿಪೇರ್ ಮಾಡ್ತೀವಲ್ಲ ಆ ಟೈಮಲ್ಲೇ ಇದು ಮುಂಗಾರಿಯಲ್ಲೇ ಬಿತ್ತಬೇಕು. ಇದು ಮುಂಗಾರಿ ಬೆಳೆನೇ ಇದು.
ಮುಂಗಾರಿ ಬೆಳೆ ರೀ.
ತೊಗರಿ ಬೆಳೆ ಬೆಳಿಬೇಕಂತಂದ್ರ ಎಷ್ಟು ನೀರು ಬೇಕಾಗ್ತೈತಿ?
ತೊಗರಿ ಬೆಳೆ ಬೆಳಿಬೇಕಂದ್ರ ಇದು ನಮ್ದು ಕರಿ ಜಮೀನ್ ಅದ. ಕರಿ ಜಮೀನ್ ಅದ ನಮಗ ಒಂದ್ ನೀರ ಒಂದ್ ಎರಡು ಇಂಚ್ ನೀರ್ ಇದ್ದ ಅಂದ್ರ ಒಂದ್ ಎಕರೆಕ ಎರಡು ಇಂಚ್ ನೀರ್ ಎರಡು ಸಲ ಬಿಡ್ತೇವೆ. ಹಾಂ ರೀ.
ಹ್ಮ್ ಹ್ಮ್
ಮತ್ತ ಮಡ್ಡಿ ಮಣ್ಣು ಇತ್ತಪ್ಪ ಅಂದ್ರ ಒಂದ್ ಎಕರೆಕ ಮೂರ್ ನೀರ್ ಬಿಡ್ಬೇಕಾಗ್ತದ. ಮಡ್ಡಿ ನೆಲ ಇತ್ತಂದ್ರ ಮೂರ್ ನೀರ್ ಬಿಡ್ಬೇಕಾಗ್ತದ.
ಹಾ.
ಅದು ಎರಡು ಇಂಚ್ನಾಗನು ಆಗ್ತದ. ಎಷ್ಟು ನೀರ್ ಹತ್ತದ ತೊಗರಿ.
ಒಂದ್ ವೇಳೆ ಆ ಟೈಮ್ನಾಗ ಮಳಿ ಆಗಿತ್ತಂದ್ರ ನೀರಿನ ಅವಶ್ಯಕತೆ ಇರೋದು ಇರೋದಿಲ್ಲ.
ಹಾಂ, ಇರೋದಿಲ್ಲ. ಇದಕ್ಕೆ ನಮ್ಗೆ ಒಂದೇ ನೀರನ್ನು ಬಿಡ್ಬೋದು, ನಾವು ಒಂದೇ ನೀರಿನಾಗನು ಕಡಿಗೆ ಆಗ್ಬೋದು. ಇದು ಯಾಕೆ ಎರಿ ಜಮೀನು ಅದು ನಮ್ಮದು.
ತೊಗರಿ ಬೆಳೆನ ಬೆಳಿಬೇಕಂತಂದ್ರ ಯಾವ ಮಾದರಿಯ ನೀರಾವರಿ ವ್ಯವಸ್ಥೆ ಇದಕ್ಕೆ ಬಹಳ ಸೂಕ್ತವಾಗಿರ್ತೈತಿ?
ತೊಗರಿ ಬೆಳೆ ಬೆಳಿಬೇಕಂದ್ರೆ ಡ್ರಿಪ್ ಒಳ್ಳೆ ಉತ್ತಮ. ಅದರ ಹಿಂದೆ ಇನ್ನು ಅನಿವಾರ್ಯ ಡ್ರಿಪ್ ಮಾಡೋದಾಗ್ಲಾರ ಬಟ್ಟಕ್ಕೆ ಸಾಲು ಹೊಡೆದು ಸಾಲು ನೀರು ಬಿಡ್ಬೇಕಾ. ನಮಗೆ ಎಷ್ಟು ಬೇಕು ತೊಗರಿ ನೀರು ಡ್ರಿಪ್ಪಿಗೆ ಅಂದ್ರೆ ಕರೆಕ್ಟ್ ಹೋಗ್ತದೆ, ಅದು ಒಳ್ಳೆ ಉತ್ತಮ.
ಅಂದ್ರೆ ಈ ತೊಗರಿ ಬೆಳೆಗೆ ಎಷ್ಟು ನೀರು ಬೇಕು ಡ್ರಿಪ್ ಮಾಡಿದ್ರೆ ಆ ಡ್ರಿಪ್ ಮುಖಾಂತರ ಭಾಳ ಕರೆಕ್ಟ್ ನೀರು ಹೋಗ್ತದ, ಹೆಚ್ಚುನೂ ಹೋಗಲ್ಲ ಕಮ್ಮಿನೂ ಹೋಗಲ್ಲ.
ಹಾ, ಅಟ್ಟೆ ಕುಡಿಸ್ಲಿಕ್ಕೆ ಬರ್ತದ, ಕರೆಕ್ಟ್ ಹೋಗ್ತದ, ಕಮ್ಮನ ಹೋಗಲ್ರಿ.
ಒಂದು ವೇಳೆ ನಮ್ಗೆ ಮತ್ತೆ ಲಾಗೋಡಿ ಮಾಡಲ್ಲ ಇದಕ್ಕೆ ಡ್ರಿಪ್ಪಿಗೆ ನಮ್ಮ ಕೈಲಿ ಆಸಕ್ತಿ ಇದೆ, ನಾವು ಲಾಗೋಡಿ ಹೆಚ್ಚು ಮಾಡೋಕ್ಕಾಗಲ್ಲ ಅಂದ್ರೆ ಕೌಲಿ ಮುಖಾಂತರ ನೀರ ಬಿಡ್ಬೋದು.
ಹಾ ಹಾ ಸಾಲು ಹೊಡೆದು ಸಾಲಿನೇ ಬಿಡ್ತೇವೆ.
ತೊಗರಿಗೆ ಉಷ್ಣ ಅಥವಾ ಶೀತದ ಪರಿಣಾಮ ಬಿದ್ರ ಯಾವ ತರ ಆಗ್ತೈತಿ?
ತೊಗರಿಗೆ ನೋಡ್ರಿ ತಂಪು ಹವಾಮಾನ ಆಗಿ ಬರಲ್ಲ, ನಿಕ್ಕ ಪ್ಯೂರ್ ಬಿಸಿಲು ಬೇಕು.
ಹ್ಮ್ ಹ್ಮ್ ಹ್ಮ್
ತಂಪು ಹವಾಮಾನ ಆಯ್ತಂದ್ರ ಅದಕ್ಕೆ ಹೂವ ಸರಿಯಾಗಿ ನಿಂದ್ರಲ್ಲ, ಮತ್ತೆ ಬೆಳವಣಿಗೆ ಆಗಲ್ಲ, ಕೀಡಿಗೆ ಕ ಇದು ಹೆಚ್ಚಾಗ್ತದ.
ಹಾಂ
ಅದಕ್ಕೆ ನಿಷ್ಠ ಜರ ಬಿಸಿಲು ಇದ್ದಟ ಚಲೋ ತೊಗರಿ.
ತೊಗರಿ ಬಿತ್ತನೆ ಮಾಡಿದಾದ್ಮೇಲೆ ತೊಗರಿಯ ಬೆಳವಣಿಗೆನ ಯಾವ ತರ ನೋಡ್ಬೇಕಣ್ಣ?
ತೊಗರಿ ಬೆಳವಣಿಗೆ ಯಾವ ತರ ನೋಡ್ಬೇಕಂದ್ರಿ, ಇದು ನೋಡ್ರಿ ಕೊಡ್ರಿ ಸ್ವಲ್ಪ, ಇದು ನೋಡ್ರಿ ಬಿತ್ತಿ ಒಂದು ತಿಂಗಳಾಗ್ಯದ ಈಗ. ಈಗ ನೋಡ್ರಿ ಎಲಿ ಎಟ್ಟು ನಿಕ್ಕಾವ, ಮತ್ತ ದಂಟ ನೋಡ್ರಿ ಎಟ್ಟು ದಪ್ಪದ. ಒಂದೇ ತಿಂಗಳನಾಗ ಈ ಸದ್ ಎಲಿ ಎಟ್ಟು ನಿಂತ ಮಿಂಚದ ನೋಡ್ರಿ, ಎಲ್ಲಿ ಒಂದು ಕಚ್ಚಿಲ್ಲ, ಗಾಯ ಇಲ್ಲ, ಎಟ್ಟು ಪ್ಯೂರ್ ಹಸಿರದ ಮತ್ತ ಪಿಂಡನದ ಒಂದು ಫೂಟ್ ಎತ್ತರ ಅದ ಈ ಸದ್ದ.
ಹ್ಮ್ ಹ್ಮ್
ಒಂದೇ ತಿಂಗಳನಾಗ ಒಂದು ಫೂಟ್ ಎತ್ತರ ಅದ. ಇನ್ನ ಇದಕ್ಕ ಐ ನಾಲ್ಕೂವರೆ ತಿಂಗಳು ಬೇಕು ಇದಕ್ಕ.
ಹ್ಮ್ ಹ್ಮ್
ನಾಲ್ಕೂವರೆ ತಿಂಗಳು ಎಟ್ಟು ಎತ್ತರ ಆಗ್ತದ, ಇದೇ ಕಂಡು ಹಿಡ್ಕೊತ ಹೋತೇವ್ ನಾವು.
ತೊಗರಿನ ಬೆಳೆ ಬೆಳಿತೀವಣ್ಣ, ಈ ಬೆಳೆ ಬೆಳೆಯಕ್ಕೆ ಅವಧಿ ಎಷ್ಟು ಬೇಕಣ್ಣ?
ಹ್ಮ್ ತೊಗರಿ ಬೆಳೆ ಬೆಳಿಲಿಕ್ಕೆ ಅವಧಿ ಐದೂವರೆದಿಂದ ಆರು ತಿಂಗಳು ಅಟ್ರದ ಕಟಾವ ಮಾಡಿಸ್ಕೊತ.
ಹ್ಮ್
ತೊಗರಿ ಬೀಜವನ್ನ ಭೂಮಿಗೆ ಬಿತ್ತನೆ ಮಾಡಿದಾದ್ಮೇಲೆ ಅದು ಎಷ್ಟು ದಿನಕ್ಕೆ ಮೊಳಕೆ ನೋಡಿತೈತಿ
ಹಾಂ, ಬೀಜ ಐದರಿಂದ ಆರು ದಿನಕ್ಕೆ ಹಾಲು ಕಾಣಿಸ್ತದ.
ಹ್ಮ್ ಹ್ಮ್
ಕಾಣಿಸ್ತೈತಿ?
ಹಾ, ನಾಟಿ ಹೊರಗೆ ಬೀಳ್ತದೆ.
ತೊಗರಿ ಬೆಳೆ ಬೆಳಿಬೇಕಂದ್ರೆ ತೊಗರಿ ಬೆಳೆ ಅಷ್ಟೇ ಬೆಳಿತೀರೋ ಅಥವಾ ಅದ್ರ ಜೊತೆ ಸಹ ಬೆಳೆಯಾಗಿ ಬೇರೆ ಬೆಳೆಗಳನ್ನು ಬೆಳಿತೀರೋ?
ಹ್ಮ್ ನಾವರೇ ತೊಗರಿ ಬೆಳೆ ಅಟ್ಟೆ ಬೆಳೆದೀವಿ. ಒಬ್ಬರು ರೈತರು ಬೆಳಿತಾರೆ, ಸಣ್ಣ ರೈತರು ಏನ್ ಬೆಳಿತಾರಪ್ಪ ಅಂದ್ರ ತೊಗರಿ ಬೆಳೆ ಜೋಡಿ ಹೆಸರ, ಉದ್ದ, ಒಂದ್ ತಾಳ ಏನದಪ್ಪ ಅಂದ್ರ ಮೆಕ್ಕೆಜೋಳ, ಒಂದೊಂದ್ ತಾಳ ಸೂರ್ಯಪಾನ ಇವು ಬೆಳಿಬಹುದು.
ಈಗ ಒಂದ್ ಸಾಲ ಇದು ತೊಗರಿ ಇತ್ತಂದ್ರ ಇದ್ರ ಬಾಜುದು ಇನ್ನೊಂದು ಮಿಶ್ರ ಬೆಳೆ
ತೊಗರಿ ಐತ್ರಿ, ಯಾ ಉದ್ದ ಬೆಳಿಬಹುದು, ಹೆಸರು ಬೆಳಿಬಹುದು, ಹಾ ಹಿಂಗ ಬೆಳಿಬಹುದು.
ಬರಾಬರ. ಮತ್ತ ಅದ್ರ ಮುಂದಿನ ಸಾಲ ತೊಗರಿ.
ಹಾ, ಒಂದ್ ಸಾಲ ತೊಗರಿ, ಎರಡು ಸಾಲ ಹೆಸರ, ಬೇಡ ಉದ್ದ ಅಂದ್ರ ಉದ್ದ ಹಾಕ್ಬೋದು.
ಇಷ್ಟೊತ್ತು ನಾವು ನಾಟಿ ಮತ್ತು ಬೆಳೆ ನಿರ್ವಹಣೆ ಬಗ್ಗೆ ಮಾತಾಡಿದ್ವಿ. ಇನ್ ಮುಂದೆ ನಾವು ಗೊಬ್ಬರ ಮತ್ತು ಪೋಷಣೆ ಬಗ್ಗೆ ಮಾತಾಡೋಣ. ತೊಗರಿಗೆ ಮೂಲ ಗೊಬ್ಬರ ಯಾವುದು?
ವೀರ್ಯ ಡಿ ಎ ಪಿ ರೀ.
ಅದೇ ಮೂಲ.
ಹಾ, ಅದೇ ಮೂಲ.
ತೊಗರಿಗೆ ಗೊಬ್ಬರನ ಹಾಕಿರಲ್ಲಣ್ಣ, ಅದು ಗೊಬ್ಬರದ ಪ್ರಮಾಣ ಎಷ್ಟಿರ್ಬೇಕು?
ಹಾ ರೀ. ತೊಗರಿ ಗೊಬ್ಬರ ಒಂದ್ ಎಕರೆಕ್ ರೀ ಒಂದು ಚೀಲ ಡಿ ಎ ಪಿ ಹಾಕ್ತೇವು ಒಮ್ಮೆ ಒಂದು ಟೈಮ್. ಒಂದು ಟೈಮ್ ಏನಪ್ಪ ಅಂದ್ರೆ ಮುಂದೆ ಹೂ ಬಿಡತ್ನಾಗ ಒಂದ್ ಚೀಲ ಯೂರಿಯಾ ಹಾಕ್ತೇವೆ.
ತೊಗರಿಗೆ ಜೈವಿಕ ಗೊಬ್ಬರವನ್ನ ಯಾವ ಹಂತದಲ್ಲಿ ಕೊಡಬೇಕು?
ಹಾಂ, ಅದು ಹಿಂದೆ ಬಿತ್ತ ಟೈಮ್ದೇ ಕೊಡ್ಬೇಕ್ರಿ. ಅದು ಬಿತ್ತಕ್ಕಿಂತ ಮೊದಲು ಕೊಟ್ಟೆ ನಾವು ಬಿತ್ತಿರ್ತೇವೆ, ಕೊಡಲ್ರಿ.
ಅದ ಅದಾದ್ಮೇಲೆ ಮತ್ತೆ ಕೊಡಂಗಿಲ್ಲ ಅಣ್ಣ. ಕೆಲವೊಬ್ರು ತೊಗರಿಗೆ ಬೋರಾನ್ ಕೊಡ್ತೀನಿ, ಬೋರಾನ್ ಸ್ಪ್ರೇ ಮಾಡ್ತೀನಿ ಅಂತ ಹೇಳ್ತಿರ್ತಾರಣ್ಣ, ಅದು ಈ ತೊಗರಿಗೆ ಅಗತ್ಯ ಇದೆ ಅಣ್ಣ?
ಹ್ಮ್ ಅದು ಭೂಮಿ ಮ್ಯಾಗ ನೋಡ್ಬೇಕಾತ್ರಿ, ಬೆಳೆ ಮೇಲೆ ಒಂದೊಂದ್ ಬೆಳೆಗೆ ಕೊಡ್ಬೇಕಾತ, ಒಂದೊಂದ್ ಬೆಳೆಗೆ ಕೊಡಬಾರ್ದಾತ. ನಾವು ಹಂಗ ಏನ್ ಅನಸ್ತಂದ್ರ ಕೊಟ್ಟಿರ್ತೇವೆ, ಎಲ್ಲಾ ಬೆಳೆಗೆ ಕೊಡಲ್ಲ ತೊಗರಿಗೆ.
ಇವಾಗ ನಾವು ರೋಗಗಳು ಮತ್ತು ಕೀಟಗಳ ನಿಯಂತ್ರಣ ಬಗ್ಗೆ ಮಾತಾಡೋಣ. ತೊಗರಿ ಬೆಳೆ ಹಾಕಿರ್ತೇವಲ್ಲ ಅಣ್ಣ, ಅದಕ್ಕೆ ಕಾಡುವ ಸಾಮಾನ್ಯ ಕೀಟಗಳು ಯಾವ್ಯಾವ?
ಹಾ ರೀ. ತೊಗರಿಗೆ ಕೀಟಗಳು ಹಸಿರು ಕೀಡಿ ಬರ್ತ, ಒಂದು ಕರಿ ಕೀಡಿ ಬರ್ತ, ಇನ್ನೊಂದು ನೀ ಹಳದಿ ಒಂದು ಬರ್ತ, ಒಟ್ಟು ಒಂದು ಮೂರು ತರ ಕೀಡಿ ಬರ್ತಾವ. ಅವೇ ಇಟ್ಟು ನಾಶ ಆಗುತ್ತೆ, ಮತ್ತೆ ಇಲ್ಲ, ಹಾಂ ಪ್ರಾಬ್ಲಮ್ ಇಲ್ಲ.
ಅದು ಬಿಟ್ಟರೆ ಮತ್ತೆ ಯಾವುದೋ ಕೀಟಗಳು ಪ್ರಾಬ್ಲಮ್ ಕೊಡಂಗಿಲ್ಲ. ತೊಗರಿ ಬೆಳೆಗೆ ಕೀಟಗಳು ಬರ್ತಾವ ಅಂತ ಹೇಳಿದ್ರಣ್ಣ, ಆ ಕೀಟಗಳ ಬರಬಾರ್ದಂತ ತಡೆಗಟ್ಟೋಕೆ ಏನೇನು ಕ್ರಮಗಳನ್ನ ಕೈಗೊಳ್ಬೇಕು?
ಹ್ಞೂ ಇವೇ ಎಣ್ಣೆ ಮತ್ತು ಪುಡಿ ಬರ್ತಾವ, ಅವೇ ಎಟ್ಟು ಹೊಡಿತೇವ್ರಿ.
ಅದ್ರ ಜೊತೆಗಣ ನಮ್ಮ ನಮ್ಮಲ್ಲಿ ಒಂದು ಸಾರಿನ ಮಾಡಿದ್ ನೋಡಿನಿ, ಲೈಟ್ ಹಾಕಿದ್ರೆ ದಂಡಿಗೆ ಒಮ್ಮೊಮ್ಮ
ಹ್ಞೂ ರೀ. ಹಾಂ, ಅದು ಹಾಕ್ತೇವಲ್ರಿ, ಲೈಟ್ ಹಾಕ್ತೇವೆ. ಲೈಟ್ ಹಾಕಿ ಈ ಒಂದು ಎಕರೆಕ ಒಂದು ನಾಲ್ಕು ಲೈಟ್ ಹಾಕ್ತೇವೆ. ನಾಲ್ಕು ಲೈಟ್ ಹಾಕಿ ಅದ್ರ ಬಡ್ಡ್ಯಾಗ ನೀರ್ ಇಡ್ತೇವೆ ಬೊಟ್ಟ್ಯಾಗ.
ದಂಡಿನಾಗ
ಆ ಬಂದ್ ಹುಳ ನೀರ್ನಾಗ ಬಿದ್ದು ಅಲ್ಲೇ ಸತ್ತು ಬಿಡ್ತೇವೆ. ಒಂದು ಎಣ್ಣೆ ಹಾಕಿರ್ತೇವೆ, ಬೆಳಕಿಗೆ ಹೋಗ್ತದ.
ಅಂದ್ರ ಆ ಹುಳ ಲೈಟಿನ ಸಲುವಾಗಿ ಹೋಗ್ತದಲ್ಲಿ, ಅಲ್ಲಿ ಅಲ್ಲೇ ಸುತ್ತಾಡಿ.
ಅಲ್ಲಿ ಬಂದು ಕಿಂದ್ರ ಅದು ಲೈಟಿನ ಬೆಳಕಿಗೆ ಬಂದ ಬುಟ್ಟ್ಯಾಗ ನೀರ ಎಣ್ಣೆ ಹಾಕಿಟ್ಟಿರ್ತೇವೆ, ಅಲ್ಲೇ ಬಿದ್ದು ಸಾಯ್ತದೆ.
ಹಾ,
ಅದೊಂದು ಜರ ಕಂಟ್ರೋಲ್ ಆತು.
ಈ ರೀತಿ ನೀವು ಕ್ರಮಗಳನ್ನ ಕೈಗೊಳ್ತೀರಿ.
ದೊಡ್ಡ ದೊಡ್ಡ.
ಹಾಂ
ತೊಗರಿಗೆ ಹಳದಿ ಎಲೆ ರೋಗ ಅಂತ ಬರ್ತೈತೆ ಅಂತಣ್ಣ,
ಹಾಂ
ಹ್ಮ್
ಅದರ ನಿಯಂತ್ರಣ ಹೇಗೆ ಮಾಡ್ಬೇಕಣ್ಣ?
ಅದ್ರ ನಿಯಂತ್ರಣ ಜರ ಹಳದಿ ರೋಗ ಬಂದತ್ನಾಗ ಒಂದು ಸ್ವಲ್ಪ ಹರಗ್ತೇವೆ ಭೂಮಿ, ಎಡಿ ಹೊಡಿತೇವೆ. ಎಡಿ ಹೊಡೆದು ಯೂರಿಯಾ ಡಿ ಎ ಪಿ ಹೊಡೆದು ಕಂಟ್ರೋಲ್ ತರ್ತೇವೆ ರೀ.
ಇಷ್ಟ ಮಾಡಿದ್ರೆ ಸಾಕು, ಮತ್ತೆ ಬೇರೆ ಏನೂ ಬೇಡ, ಅಷ್ಟು ಆಟೋಮೆಟಿಕ್ ಅದು ಕಂಟ್ರೋಲ್ ಬಂದೇ ಬರುತ್ತೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಬರ್ತದೆ ರೀ.
ನಾವಿವಾಗ ಬೆಳೆಗಳ ನಿರ್ವಹಣೆ ಮತ್ತು ಕೊಯ್ಲು ಬಗ್ಗೆ ಮಾತಾಡೋಣ. ತೊಗರಿ ರೆಡಿ ಆಗ್ಬೇಕಂದ್ರೆ ಎಷ್ಟು ಟೈಮ್ ತೊಗೊಳ್ತೈತ್ರಿ ಇದು?
ಇದು ಐದರಿಂದ ಆರು ತಿಂಗಳು ರೀ
ಐದರಿಂದ ಆರು ತಿಂಗಳು ರೆಡಿ ಆಕೈತಿ.
ಹ್ಮ್
ರೆಡಿ ಆಗ್ತದೆ.
ಸರ್, ಇದು ಫಸಲ್ ಬಂದ ಆದ್ಮೇಲೆ ಕಟಾವನ್ನ ಯಾವ ಥರ ಮಾಡ್ತೀರಿ?
ಹ್ಞೂ ಇದು ಕುಡ್ಗಿರ್ಲಿ ಕಟ್ ಮಾಡ್ತೇವೆ ರೀ. ಕಟ್ ಮಾಡಿ ಡಿಗ್ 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 ಇಡ್ತೇವೆ.
ಕಂಪ್ಲೀಟ್ ಹೊಲ ಏನು ಒಣಗಿರ್ತಲ್ಲ ಅಣ್ಣ, ಕಾಯಿ ಬಂದಾಕರ ಹಿಂಗೆ ಸೌಂಡ್ ಬರುತ್ತಲ್ಲ, ಆ ಟೈಮಲ್ಲಿ ನಾವು ಕುಡಿಗಿಲ್ಲ ಅಂತೀವಿ.
ಹಾಂ,
ಅದು ಅದನ್ನು ಕಟ್ ಮಾಡಿ ಈ ಥರ ಇದೊಂದು ಲೈನ್ ಸ್ವಲ್ಪ ಕಟ್ ಮಾಡಿ ಅಂದ್ರೆ ಇಲ್ಲೊಂದು ಗುಂಪು ಮಾಡಿ ಇಡ್ತೀವಿ.
ಕಟ್ ಮಾಡಿ
ಹ್ಞೂ
ಮೊದಲು ಎಲ್ಲ ಹೊಲ ತುಂಬೆಲ್ಲ ಗುಂಪು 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 ಆತವಣ.
ಅಣ್ಣ, ಇದು ಬರೇ ಕೈಲಿನ ಕಟ್ ಮಾಡ್ಬೇಕಾ ಅಥವಾ ಯಾವ ಥರ ಯಂತ್ರೋಪಕರಣಗಳು ಇದಾವೆ ಅದಕ್ಕೆ?
ಯಂತ್ರಗಳು ನಾವು ರೀ ಸರಿ ಆಗಲ್ಲ. ಹ್ಯಾಂಗೆ ಸರಿ ಆಗಲ್ಲ ಅಂದ್ರೆ ನಮ್ಮ ದನಗಳು ಇರ್ತಾವ, ಅದು ನಮ್ಮ ದನ ಕರಿಗೆ ಹೊಟ್ಟೆ ಬೇಕಾಗ್ತದೆ. ಅದಕ್ಕಾಗಿ ಯಂತ್ರ ಹಚ್ಚಿ ಅಂದ್ರೆ ಹೊಟ್ಟೆ ಬೀಳಲ್ಲ ಮಿಷನ್ಲೆ, ಮತ್ತು ರಾಶಿ ಸ್ವಚ್ಛತೆ ಆಗಲ್ಲ, ಹಾಂ ಇಳುವರಿ ಹೊಂಡಲ್ಲ,
ಈ ಒಂದು ಮೂರ್ ಎಕರೆ ಅದನ್ನ ತಿಳ್ಕೊ, ಆ ವಸ್ತು ಒಮ್ಮಿಗೆ ಬರಲ್ಲ, ಒಂದ್ ವಾರ ಹಿಂದ ಮುಂದ ಇರ್ತದ. ಈ ಕಡೆ ಎಲ್ಲ ಕಂಪ್ಲೀಟ್ ಒಣಗಿರ್ತದ, ಬಂದಿರ್ತದ ತೊಗರಿ, ಆ ಕಡೆ ಎಲ್ಲ ಹಸಿ ಇರ್ತದ.
ಒತ್ತಟ್ಟಿ ದಂಡ ದಂಡ ಹಸಿ ಇರ್ತದೆ,
ಈ ದೊಡ್ಡ ಮಿಷನ್ ಪಂಜಾಬ್ ಮಿಷನ್ ಅಂತ ಬಂದಾವಲ್ಲ, ಅವು ಹಚ್ಚಿದ್ರೆ ಏನಾಗ್ತದಂದ್ರ ಅದು ಹಸಿ ಯಾವುದು ಗೊತ್ತಾಗೋದು ಯಾವುದು ಗೊತ್ತಿರಲ್ಲ.
ಗೊತ್ತಾಗಲ್ಲ. ಅದು ಸ
ಅದು ಹಂಗೆ ಎಲ್ಲ ಹಾಕೋತ ಹೋಗ್ತದ, ಎಲ್ಲ ಒಂದ್ಸಾರಿ ರಾಶಿ ಮಾಡ್ತದ, ಅಲ್ಲೇ ಕಾಳುಗಳು ಸ್ಟೋರ್ ಮಾಡ್ಕೋತದ. ಫೈನಲ್ ಮೂರ್ ಎಕರೆ ಆದ್ಮೇಲೆ ಎರಡ್ ಎಕರೆ ಆದ್ಮೇಲೆ ದಂಡಿಗೆ ಬಂದು ಅವ್ರು ಹಾಕ್ತಾರ ಕಾಳುಗಳು. ಆ ಟೈಮ್ನಾಗ ಏನಾಗ್ತದ, ಎಲ್ಲಿ ತೊಗರಿ ಹಸಿ ಇರ್ತದ ನೋಡು, ಅದೆಲ್ಲಾ ಕಾಳುಗಳ್ದಾಗ ಮಿಕ್ಸ್ ಆಗ್ತದ. ಅದು ಮತ್ತೆ ನಾವು ಸಪ್ರೇಟ್ ಮಾಡಕ್ ಮತ್ತೆ ಒಂದ್ ಎರಡ್ ಮೂರ್ ದಿನ ವೇಸ್ಟ್ ಮಾಡ್ಬೇಕು.
ಒಂದು ವಾರ ಹೋಗ್ತದೆ ಅದು ಒಣಗಿಸ್ಬೇಕಂದ್ರೆ ಒಂದು ವಾರ ಹೋಗ್ತದೆ.
ಕಾಳು ಒಡಿತದಣ್ಣ ಹಸಿ ಇರತ್ತಾಗಿ, ಸಪ್ರೇಟಾಗಿ ಕಾಳು ಬರಲ್ಲ ಮಷೀನಲ್ಲಿ, ಆ ಕಾಳನ್ನ ಒಡ್ಕೋತ ಬರ್ತದೆ.
ಹಾಂ,
ಹಿಂಗಾಗಿ ಕಂಪ್ಲೀಟ್ ರಾಶಿ ಅದು ಹೊಲಸು ಮಾಡ್ತದ.
ನಾವು ಎಷ್ಟು ನಾವು ಕುಡ್ಗಿಲಿ ಕಟ್ ಮಾಡಿ ರಾಶಿ ಮಾಡ್ಕೋತೇವೆ ಅಷ್ಟು ಒಳ್ಳೇದು ರಾಶಿ ಅದು.
ಹಾ, ಒಳ್ಳೇದು ಒಳ್ಳೇದು. ಹೆಂಗಂದ್ರಣ್ಣ, ಈ ಮೂರ್ ಎಕರೆ ಇತ್ತು, ದೀಡ್ ಎಕರೆ ಒಂದ್ ಸ್ವಲ್ಪ ಬಂದಂದ್ರ ಅದು ಒಂದ್ ಕಡೆ ನೀನ್ ಕೊಯ್ದು ಗುಂಪು ಹಾಕೊಂಡ್ ಆ ರಾಶಿ ಮಾಡಿಬಿಡು, ಇನ್ನೊಂದ್ ಕಡೆ ಬಂದಂದ್ರೆ ಒಂದ್ ವಾರ ಬಿಟ್ಟು ಆ ರಾಶಿ ಮಾಡು. ಅದು ಎರಡು ಸಪ್ರೇಟ್ ಸಪ್ರೇಟ್ ಮಾಡ್ದಂಗ ನೀನ್ ಕರೆಕ್ಟಾಗಿ ಫಲ ಅದು ರಾಶಿ ಮಾಡ್ಕೋಬಹುದು, ಏನು ವಿತೌಟ್ ಏನು ಆ ಕಾಳುಗಳಿಗೆ ಡ್ಯಾಮೇಜ್ ಆಗ್ದಂಗೆ. ಮತ್ತು ಇನ್ನೊಂದು, ನಾವು ಈ ಥರ ಕಟ್ ಮಾಡಿ ರಾಶಿ ಮಾಡೋದ್ರಿಂದ ಏನು ಹಳೆ ಮಷಿನರಿ ಇದಾವಲ್ಲ, ನಾವು ರಾಶಿ ಮಷಿನ್ ಅಂತೀವಲ್ಲ, ಅದು ಮಾಡೋದ್ರಿಂದ ಕಾಳು ಒಂದ್ ಕಡೆ, ಸಪ್ರೇಟ್ ಚೀಲಲ್ಲಿ, ಮತ್ತು ಹೊಟ್ಟು ಒಂದ್ ಕಡೆ ಬರುತ್ತೆ, ಇನ್ನೊಂದು ಕಡ್ಡಿ ನಮೂನೆ ಇರುತ್ತಣ್ಣ, ಅದೇನ್ ಕಡ್ಗಿ ಕಟ್ಟಾಗಿ ಅದ್ ಕಡೆ ಬರುತ್ತೆ. ಅದೇನ್ ಹೊಟ್ಟು ಬರುತ್ತಲ್ಲ, ನಾನು ನಿಮಗೇನ್ ಅಲ್ಲಿ ತೋರ್ಸದಲ್ಲ ಮೆಟ್ಟಿಗೆ ಬಲ್ಲಿ, ನಾವು ದನ ಕರುಗಳಿಗೆ ಸ್ಟೋರೇಜ್ ಮಾಡ್ತೀವಿ ಆ, ತೊಗರಿ ಹೊಟ್ಟು ಅಂತ, ಅಲ್ಲಿ ನಾವು ಉಪಯೋಗಿಸ್ಬೋದಣ್ಣ. ಇದನ್ನ ಒಯ್ದು ಸರಿಯಾಗಿ ಅಲ್ಲಿ ನಾವು ಸ್ಟೋರ್ ಮಾಡಿ ಅದು ನೆಕ್ಸ್ಟ್ ಇಯರ್ ತೊಗರಿ ಬೆಳೆ ಮಾಡಿ ರಾಶಿ ಆಗತ್ತನ ಅದನ್ನ ನಾವು ಅದನ್ನ ಉಪಯೋಗಿಸ್ಬೋದು.
ಅದು ಹೊಳ್ಳಿ ಒಂದು ವರ್ಷ ತನ ನಾವು ದನ ಕರಿಗೆ ಹೋಗಿ ಆತು.
ಬಟ್ ಈ ಪಂಜಾಬ್ ಮಷಿನ್ ಮಾಡೋದ್ರಿಂದ ಗಿಡನೂ ಅರ್ಧಂಬರ್ಧ ಕಟ್ ಆತವ, ಕಾಳು ಹಸಿ ಒಣಗ ಮಿಕ್ಸ್ ಆತವ.
ಹಾಂ,
ಅದು ಮತ್ತೆ ನಾವು ಬೇರ್ಪಡಿಸ್ಬೇಕು. ಮತ್ತು ಹೊಟ್ಟು ಸರಿಯಾಗಿ ಒಂದ್ ಕಡೆ ಬೀಳಲ್ಲಣ್ಣ, ಹಿಂಗೆ ಹಾಕೋತ ಹೋಗ್ಬಿಡ್ತದ ಹೊಲದೆಲ್ಲ. ಅದು ಮತ್ತೆ ನಾವು ಅದು ದನ ಕರುಗಳಿಗೆ ಉಪಯೋಗಿಸಕ್ಕಾಗಲ್ಲ, ಎಲ್ಲ ಹೊಲಸಾಗುತ್ತೆ.
ಮತ್ತೆ ಇದೆಲ್ಲ ಚಗಳ ಗೊಳೆ ಮಾಡಬೇಕು, ಹೊಲ್ದಾಗ ಚಗಳ ಬೀಳ್ತದ.
ಭಾಳ ಬೆಸ್ಟ್ ಕೊಯ್ದು ನಮ್ಮ ಹಳೆ ರಾಶಿ ಮಿಷಿನಿಂದ ರಾಶಿ ಮಾಡೋದು ಭಾಳ ಬೆಸ್ಟ್ ಅಣ್ಣ.
ಹಾಂ,
ಬೆಳೆ ಸಾಕಷ್ಟು ಬೆಳೆಯುತ್ತಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಅದು ನಾವು ಮೊದಲೇ ಬೆಳೆಸಿರ್ತೇವೆ ರೀ. ಒಂದು ಎಳೆ ಬೆಳೆ ಸರಿಯಾಗಿ ಬರಲಿಲ್ಲ ಅಂದ್ರೆ ಮತ್ತೊಂದು ಜರ ಹದಿನೈದು ದಿನ ಟೈಮ್ ನೋಡ್ಕೋತೇವೆ ರೀ. ಅದಕ್ಕೆ ಆ ಟೈಮ್ ನೋಡ್ಕೊಂಡು ನಾವು ಕಟ್ ಮಾಡಕ್ಕೆ ಚಾಲು ಮಾಡ್ತೇವೆ.
ಮತ್ತು ಅದು ಮೊದಲಿನಿಂದ ನಿಮಗೆ ರೈತರು ಮಾಡೋರು ಇರ್ತಾರಲ್ಲ,
ನಾವು ಅದು ಆ ಟೆಕ್ನಿಕ್ಕೇ ಇರ್ತದೆ ಅದಕ್ಕೆ.
ಅಟ್ ಇರ್ತದ. ಈಗ ಹೆಂಗೆ ಅವ್ರು ದಿನ ಮಾಡ್
ಒಂದು ಹದಿನೈದು ದಿನ ಹೆಚ್ಚಕಮ್ಮಿ ಟೈಮ್ ಹೋತ್ ಹೋಗಲ್ಲ ಅನ್ನಲ್ಲ, ಬಂದಿತ್ತು ಕಟ್ ಮಾಡಿರ್ತೇವೆ, ಬಂದಿತ್ತಿಲ್ಲ ಮತ್ತೆ ಹದಿನೈದು ದಿನ ಟೈಮ್ ಕಾಯ್ತೇವೆ ರೀ.
ಮತ್ತು ಇನ್ನೊಂದು ಏನಂದ್ರಣ್ಣ, ರೈತರಿಗೆ ಒಮ್ಮೆ ಈ ಬೆಳೆದ ಲಕ್ಷಣಗಳು ಗೊತ್ತಾಗ್ತಾವ ಅವ್ರಿಗೆ. ಆ ಬಿತ್ತಿದ್ರೆ ಹಿಡಿದು ಬೆಳೆ ಬರುವ ಹಂತ ಹಂತದಲ್ಲಿ ಆ ಟೈಮಲ್ಲಿ ಆ ಗೊತ್ತಾಗಿ ಅದಕ್ಕೆ ಸರಿಯಾಗಿ ಮಾರ್ಗವನ್ನು ಅನುಸರಿಸಬೇಕು. ಅವರು ಸರಿಯಾಗಿ ಅದನ್ನ ಏನಾದರೂ ಯಾರ ಗೈಡೆನ್ಸ್ ಅನುಸರಿಸಿ ಆಗಿದ್ದೇ ಆದಲ್ಲಿ ಸರಿಯಾಗಿ ಬೆಳೆ ಬರುತ್ತಣ್ಣ. ಎಂಡಲ್ಲಿ ಒಂದೊಂದು ಕಡೆ ಆಗುತ್ತಣ್ಣ, ಒಂದು ಎಕರೆ ಐದು ಚೀಲ ಬರಬೇಕು, ಐದು ಕ್ವಿಂಟಲ್ ಬರಬೇಕಾಗಿರುತ್ತೆ, ಅಥವಾ ಒಂದೊಂದು ಮೂರು ಎಕರೆ ಈ ಥರ ನಾವು ಇಂತಿಷ್ಟು ಆಗ್ಬೇಕಂತ ಅನ್ಕೊಂಡಿರ್ತೀವಿ. ಆ ಪ್ರಮಾಣಕ್ಕೆ ಆಗಲ್ಲ, ಅದು ಎಲ್ಲ ವಾತಾವರಣ ಮೇಲೂ ಡಿಪೆಂಡ್. ಏನಾದರೂ ರೋಗಗಳು ಬಂದವ ಅವಾಗ ಅವಾಗ ನೋಡ್ಕೊಂಡು ಮಾಡ್ಕೋತ ಹೋಗ್ತಾ ಇರ್ಬೇಕು.
ಬೆಳೆನ ಕಟಾವು ಮಾಡಿದೀವಣ್ಣ, ಕಟಾವು ಮಾಡಿದಾದ್ಮೇಲೆ ಒಣಗಿಸುವ ವಿಧಾನ ಯಾವ ತರ ಆಗಿರ್ತೈತಿ?
ಹಾಂ ರೀ. ಒಣಗಿಸಿ ಇದನ್ನು ಹಾಗೆ ಕಟ್ ಮಾಡಿರ್ತೇವಲ್ಲ ರೀ, ಅದು ಒಣಗಲಿಕ್ಕೆ ಚಾಲನೆ ಆಗಿರ್ತದೆ ರೀ.
ಬನ್ನಿ ಹಂಗೆ ಕುತ್ಕೋತ ಮಾತಾಡಮ್ಮ.
ಒಣಗಿಸಿ ಹಂಗೆ ನಾವೇನಪ್ಪ ಅಂದ್ರೆ ಅದು ಕಟ್ ಮಾಡೋಣ ಒಂದು ವಾರ ಅದ್ ಮ್ಯಾಗ ಮಾಡ ಮಳಿ ಇರ್ಲಿಲ್ಲ ಅಂದ್ರೆ ಗೊತ್ತಿರ ಒಂದು ಹದಿನೈದು ದಿನ ಹೋಗಿರ್ತದೆ ಅದು. ಇದು ಒಂದು ವಾರನಾಗ ಒಣಗ್ತದೆ. ಮತ್ತು ಕಂಪಲ್ಸರಿ ಬಿಸಿಲ ಗಾಳಿ ಚಂದೇ ಇತ್ತಪ್ಪ ಅಂದ್ರೆ ನಾಲ್ಕೇ ದಿನದಾಗ ಒಣಗ್ತದೆ. ಹವಾಮಾನ ಮ್ಯಾಗ ರೀ ಅದು ಒಣಗಿಸೋದು.
ಹಾಂ, ಅಂದ್ರೆ ಕೊಯ್ದು ಸ್ವಲ್ಪ ದಿನ ಒಣಗಿಸ್ಬೇಕು.
ಹಾಂ ರೀ. ಅದು ಹನಿ ಮಳಿ ಬಂದಿತ್ತಂದ್ರಿ ಒಂದ್ ಜರ ಮುಂದಕ್ಕೆ ಹೋತ, ತೊಗರಿ ಕೊಯ್ಲಿಕ್ಕೆ ಬಂದಿರ್ತದ, ಕಟ್ ಮಾಡಕ್ ಬಂದಿರ್ತದ, ಒಣಗಿರ್ತದ. ಹವಾಮಾನ ಮ್ಯಾಗ ನಾವು ಡಿಫರೆಂಟ್ ಮಾಡ್ಬೇಕಾಗ್ತದ.
ಆವಾಗ ಮಾಡಿದ್ರು ಕೊಯ್ದು ಆದ್ಮೇಲೆ ನೋಡ, ನಾನು ನೋಡಿದ್ದೀನಲ್ಲ, ಇವ್ರು ಇಲ್ಲಿ ಒಂದು ಥೋಡೆ ದಿನ ಒಣಗಿಸ್ತಾರಣ್ಣ, ಇಲ್ಲೇನು ಗುಂಪು ಹಾಕಿರ್ತಾರಲ್ಲ ಅವಾಗ ಒಣಗಿಸಿ ಮತ್ತೆ ಅದು ಸ್ವಲ್ಪ ಒಣಗಿತಂದ್ರ ರಾಶಿ ಮಾಡ್ತಾರ. ರಾಶಿ ಮಾಡಿ ಕಾಳುಗಳು ಇರ್ತಾವ ನೋಡಣ್ಣ ಸಪ್ರೇಟ್, ಅದು ಕೂಡ ರಾಶಿ ಆದ್ಮೇಲೆ ಕಂಪ್ಲೀಟ್ ಒಮ್ಮೆ ಪ್ಯಾಕ್ ಮಾಡಲ್ಲಣ್ಣ.
ಇದು ತೊಗರಿ ನಾವು ಡಿಗ್ಗಿನೂ ಒಣಗಿಸ್ತೇವ್ರಿ, ಕೊಯ್ದು ಮತ್ತು ಡಿಗ್ಗಿನೂ ಒಣಗಿರ್ತ ಅದನ್ನು ಆಯ್ತು. ಮತ್ತು ಒಳಗೊಮ್ಮೆ ಪಂಜಾಬ್ ಹಚ್ಚಿ ಮಾಡಿಸಿದ್ದೇವಪ್ಪ ಅಂದ್ರ ನಾವು ಕಾಳು ಒಣಗಿಸ್ತೇವ್ರಿ.
ಪಂಜಾಬ್ ಮಷಿನ್
ಪಂಜಾಬ್ ಮಿಷನ್ ಎರಡು ಥರ ಅದು.
ದೊಡ್ಡ ಮಷಿನ್, ಕೊಯ್ದು ರಾಶಿ ಹಳೆ ಮಷಿನ್ ಮಾಡೋದ್ರಿಂದ ಇಲ್ಲೇ ಸ್ವಲ್ಪ ಒಣಗದಾದ್ಮೇಲೆ ಕೊಯ್ದಿರ್ತಾರ ಕಂಪ್ಲೀಟ್ ಇದು ನೋಡಿ.
ಹಾಂ ಹಾಂ ರೀ.
ಮತ್ತ್ ಕೊಯ್ದಾದ್ಮೇಲೂ ಇಲ್ಲೇ ಅದನ್ನ ಬಿಟ್ಟಿರ್ತಾರಣ್ಣ ಒಣಗ್ಲಿ ಅಂತ. ಮತ್ತ್ ಇದು ಇಲ್ಲಿದ್ ಒಯ್ದು ಏನ ಅಲ್ಲಿ ಗುಂಪು ಹಾಕಿರ್ತಾರಲ್ಲ ಒಂದ್ ಕಡೆ, ಅಲ್ಲೂ ಆರ್ಲಂತ ಸ್ವಲ್ಪ ನೋಡ್ಕೊಂಡೆ ಮಾಡ್ತಾರ. ಆರಿದ್ರೆ ಅದೇನ್ ರಾಶಿ ಐತಲ್ಲಣ್ಣ, ಫೈನಲ್ ಚೀಲದಾಗೆ ಪ್ಯಾಕ್ ಮಾಡಿ ಅದು ಚೀಲಗಳು ಐವತ್ತು ಕೆಜಿ, ಎಪ್ಪತ್ತು ಕೆಜಿ, ನೂರ್ ಕೆಜಿ ಕಿಲೋದು ಈ ತರ ಇರ್ತಾವಣ್ಣ.
ಇಲ್ರಿ, ಇವತ್ತು ಎಂಬತ್ತು ಕೆ ಜಿನೇ ಲಾಸ್ಟ್ ಈಗ.
ಅದ್ರಾಗೆ ಹಾ ಅದ್ರಾಗೆ ಪ್ಯಾಕ್ ಮಾಡಿ ಅದು ಫೈನಲ್ ಅಣ್ಣ. ಅದು ರೇಟ್ ಸರಿಯಾಗಿತ್ತ ಮಾರ್ಕೆಟು, ಇಲ್ಲ ಅಂದ್ರೆ ನಮ್ಮ ಗೋಡೌನ್ಗಳಲ್ಲಿ ಶೆಡ್ಗಳಲ್ಲಿ ನಾವು ಒಟ್ಟಿರ್ತೀವಿ. ಬಟ್ ನೀವು ಪಂಜಾಬ್ ಮಷಿನ್ ಮೇಲೆ ರಾಶಿ ಮಾಡಿದೆ ಅಂದ್ರೆ ಅದು ಸ್ವಲ್ಪ ಹಸಿ ಕಾಳು ಅದರಲ್ಲಿ ಮಿಕ್ಸ್ ಆಗಿರೋ ಕಾರಣ ಆ ಕಾಳುಗಳು ಏನೋ ಒಂದ್ ಕಡೆ ರಾಶಿ ಮೂರ್ ಎಕರೆ ಆಯ್ತು ಒಂದ್ ಸಾರಿ ಮಾಡ್ಕೊಂಡ್ ಬರ್ತದಣ್ಣ.
ಮನೆ ಬದಿ
ಆ ಮಷಿನ್ ದಂಡಿಗೆ ಬಂದು ಒಂದ್ ಕಡೆ ಹಾಕ್ಬಿಡ್ತಾರ, ಒಂದು ಪ್ಲಾಸ್ಟಿಕ್ ತೆಳಗ್ ಹಾಕಿ ಅದ್ರ ಮೇಲೆ ಹಾಕ್ತಾರ. ಅದು ಚೀಲ ಒಮ್ಮೆ ತುಂಬಲ್ಲ ಅಣ್ಣ, ಅದು ಆರಾಕ್ ಬಿಡ್ತಾರ ಒಂದ್ ಎರಡು ಮೂರ್ ದಿನ ಅಷ್ಟು ಒಣಗಾಕಿ ಆಮೇಲೆ ಅದನ್ನ ಪ್ಯಾಕ್ ಮಾಡಿ ಮಾರ್ಕೆಟ್ ರೇಟ್ ಇದ್ರ ಮಾರ್ಕೆಟ್ ಹೋಯ್ತಾರ.
ಅದಕ್ಕೆ ಎಂಟು ದಿನ ಒಣಗಿಬೇಕ್ರಿ. ಹ್ಞೂ
ರೇಟ್ ಇನ್ನು ಹೆಚ್ಚು ಕಮ್ಮಿ ಆಗತ್ತಿತ್ತಂದ್ರ ಸ್ವಲ್ಪ ಥೋಡೆ ದಿನ ಇಟ್ಟು ಮನಿ ಬಲ್ಲಿ ಅಥವಾ ಗೋಡ್ ಅವ್ರ ಏನು ಅನುಕೂಲ ತಕ್ಕಂಗ ಒಂದ್ ಶೆಡ್ಡ ಗೊಡವಾನ ಏನ್ರ ಇದ್ರ ಅದ್ರಾಗ ಇಟ್ಟು ಮುಂದೆ ಮಾರ್ಕೆಟ್ಗೆ ಅವರು ಉಪಾಯ ಮಾಡ್ತಾರ.
ಕೊಯ್ಲು ಮಾಡುವ ಮೊದಲ ಏನ್ ನೋಡ್ಬೇಕಣ್ಣ ನಾವು?
ಕೊಯ್ಲು ಮಾಡೋ ಮೊದಲು ಹೊಲಕ್ಕೆ ಹೋಗ್ತೇವ್ರಿ ಮುಂಜಾನೆ.
ಹ್ಮ್.
ಹೋಗ್ಕಿಂದ್ರೆ ಎಲ್ಲ ಸರಿಯಾಗಿ ನೋಡ್ತೇವೆ, ಎಲ್ಲ ಕಡೆ ದಂಡಿಗೆ ಬಂದದು ನಿಲ್ಲು, ಒಣಗ್ಯದು ನಿಲ್ಲು, ಏನೇನೋ ಎರಡು ದಿನ ಬಿಟ್ಟು ಹೋತದು ಅಂತೇಳಿ ತಿರುಗಾಡಿ ನೋಡ್ತೇವೆ, ವಾತಾವರಣ ನೋಡ್ತೇವೆ. ಮಳೆ ಮಾಡ ಇತ್ತಪ್ಪ ಮತ್ತೆ ಎರಡು ದಿನ ಬಿಡ್ತೇವೆ. ಬಿಟ್ಟು ನಿಚ್ಚಳ ಬಯಲಿದ್ದತ್ನಾಗ ಒಂದೊಂದು ಟೈಮ್ಕ ಮಳೆ ಬರೋದು ಹೆಚ್ಚ ಆಳ್ಯಾಗ ಸಾಧ್ಯತೆ. ಆಳ್ಯಾಗ ಏನದ ಮತ್ತೆ ಬಿಡ್ತೇವೆ, ಮತ್ತೆ ಅಂದ್ ಹೊರಪಿಡ್ತ ಚಂದಾಗಿ ಬಿಸಿಲ ಗಾಳಿ ಇರ್ತದ ಅಂದ್ ಕೊಯ್ಲಿಕ್ಕೆ ಚಾಲು ಮಾಡ್ತೇವೆ ರೀ.
ಬೆಳೆ ಬಂದಿದೆ, ಕಟ್ ಮಾಡಿದ್ದೇವೆ, ರಾಶಿ ಮಾಡಿದ್ದೇವೆ, ಇವಾಗ ಮಾರ್ಕೆಟಲ್ಲಿ ರೇಟೇ ಇಲ್ಲ.
ಹ್ಞೂ ಹ್ಞೂ ಹಾಂ ರೀ ಹಾಂ ರೀ.
ಅಂತ ಟೈಮಲ್ಲಿ ಏನ್ ಮಾಡೋದಣ್ಣ?
ಅದು ರಾಶಿ ಮಾಡಿದ್ದೇವು, ರೇಟ್ ಇರ್ಲಿಲ್ಲ ಅಂದ್ರೆ ನಾವು ಸದ್ದ ಮೆಟ್ಟಿ ಮ್ಯಾಗ ಶೆಡ್ ಇರ್ತಾವ ರೀ, ಮನಿಗಳು ಇರ್ತಾವ, ಪತ್ರ ಇರ್ತಾವ, ಯಾರ ಕಾಂಪ್ಲೆಕ್ಸ್ ಇರ್ತಾವ, ಅಂತಲ್ಲಿ ಹಚ್ಕೊಂಡು ಶಿಸ್ತಾಗ ಹೊಚ್ಚಿ ನೆರಳಾಗ ಇಡ್ತೇವೆ. ಅವಕ್ಕ ಎಟ್ಟಿಕ್ಕಿಂದ್ರ ಮ್ಯಾಕ್ ಆಗದ ಪಿಗದ ಹೊಚ್ಚಿ ಇಡ್ತೇವು. ಎಂದ್ ರೇಟ್ ಬರ್ತದ ಅಂದ್ ಒಯ್ತೇವು, ಅಟತನ ನಾವು ಒಯ್ಯಲ್ಲ.
ಅಂದ್ರೆ ಅವಾಗೇ
ಈಗ ನಾವು ಹೋದ ವರ್ಷಿನ ತೊಗರಿನೇ ಮಾರಿ ಈಗ ಒಂದು ಹದಿನೈದು ದಿವಸ ಐತ್ರಿ, ಎ ಪಿ ಎಮ್ ಸಿ ಕೊಟ್ಟಿದ್ದೆವು. ಹಂಗೆ ನಾವು ಟವರೇಜ್ ಮಾಡ್ತೇವೆ ರೀ.
ಆ
ಓಕೆ ಓಕೆ.
ಹಾಂ
ಥರ ಅವರು ಮ್ಯಾನೇಜ್ ಮಾಡ್ಕೊತ ಹೋಗ್ತಾರಣ್ಣ. ರೇಟ್ ಇದ್ರೆ ಅವಾಗೆ ಕೊಟ್ಬಿಟ್ಟಿರ್ತಾರ.
ಹಾಂ
ಹಾಂ,
ರೇಟ್ ಇನ್ನ ಆಗಿತ್ತು ಆಗಪ್ಲೆ ಇತ್ತು ಹಿಂಗೆ ಗೊತ್ತಾಗುತ್ತಣ್ಣ.
ರೇಟ ಇತ್ತಪ್ಪ ಕೊಡ್ತೇವೆ,
ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ನಮ್ಮವರೇ ಇರ್ತಾರಲ್ಲ, ಇವರು ಯಾರು ಅಂಗಡಿಗಳು ಇರ್ತಾರ, ಅವ್ರು ಅಂತಿರ್ತಾರೆ ಇಲ್ರಿ ರೇಟ್ ಹೆಚ್ಚಾಗ್ತದ ಒಂದ್ ಸ್ವಲ್ಪ ದಿನ ಬಿಟ್ಟು ಮಾರಾಗತ್ರಿ ಅಥವಾ ನಮಗೂ ಗೊತ್ತಾಯ್ತಂದ್ರೆ ದಿನ ದಿನಕ್ಕೆ ಐದುನೂರು ಎರಡ್ನೂರು ಒಂದ್ನೂರು ಹೆಚ್ಚಾಕೋತ ಹೊಂಟಿತ್ತಂದ್ರೆ ನಾವು ಏನು ಮಾಡ್ತೀವಿ ಅಂದ್ರೆ ಅದನ್ನ ಗೋಡೌನಲ್ಲಿ ಇಡ್ತೀವಿ ಅಥವಾ ಶೆಡ್ಡಲ್ಲಿ ಇಟ್ಬಿಡ್ತೀವಿ ಅಣ್ಣ.
ಅಂತಳಾಗ ಸ್ಟಾಕ್ ಮಾಡ್ಕೋತೇವೆ ರೀ. ಮಾಡಿ ಇಕ್ಕಿಂದ್ರ ಒಯ್ದು ಇಡ್ತೇವೆ ಅಲ್ಲಿ ಶೆಡ್ ರೀ, ಶೆಡ್ಡಿನ ಮ್ಯಾಗ ಒಯ್ದು ಇಡ್ತೇವೆ ಚಂದಾಗಿ.
ಅವ್ರವ್ರ ರೈತರನು ಸಣ್ಣ ಪುಟ್ಟ ಅವ್ರ ಅನುಕೂಲ ತಕ್ಕಂಗೆ ಮಾಡ್ಕೊಂಡಿರ್ತಾರ. ಒಂದು ಒಳ್ಳೆ ಕಾಗದ ಹಚ್ಚಿ ಇಟ್ಟು ಈ ಥರ ಮಾರಾಟ ಮಾಡ್ತಾರೆ.
ಒಂದು ಎಕರೆ ಪ್ರದೇಶದಲ್ಲಿ ತೊಗರಿ ಬಂದಿರತ್ತಣ್ಣ.
ಹೌದು,
ಆ ತೊಗರಿ ಬೀಜ ಅತ್ಯುತ್ತಮವಾಗಿದೆ ಅಂತ ಯಾವ ತರ ತಿಳ್ಕೊಳ್ಳೋದು?
ಅತಿ ಉತ್ತಮವಾಗಿ ತಿಳ್ಕೊಳಕ್ ನೋಡ್ರಿ, ಅದು ತೊಗರಿ ಕಾಳಿಗೆ ನಾಲ್ಕು ಕಾಳಿಂದು, ಮೂರು ಕಾಳಿಂದು, ಐದು ಕಾಳಿಂದು ಕಾಳು ಇರ್ ಕಾಯಿ ಇರ್ತದೆ ಅದಕ್ಕೆ.
ಹಾಂ
ನಾಲ್ಕು ಕಾಳ ಸರಸಗಟ್ಟು ಐದು ಕಾಳು ಇತ್ತಪ್ಪ ಅಂದ್ರೆ ಅಗ್ದಿ ಏಕ್ ನಂಬರ್ ಕಾಯಿ ಅದು. ಹೆಚ್ಚನ್ ಹೆಚ್ಚದ್ ಇತ್ತಂದ್ರೆ, ಮತ್ತು ಮೂರು ಕಾಳ ಎರಡು ಕಾಳ ಒಂಟು ಕಾಳು ಇತ್ತಂದ್ರೆ ಜರ ರಾಸ ಬಾಳ್ಕೊಳ್ಳೋದು. ಹಿಂಗೆ ಕಂಡು ಹಿಡಿತೇವೆ ನಾವು.
ಹ್ಞೂ ಹ್ಞೂ ಹ್ಞೂ
ಏ ನಮ್ದು ಈ ಸಲ ನಾಲ್ಕು ಕಾಳ ಐದು ಕಾಳ ಅದಪ್ಪ, ಗೊನಿ ಉದ್ದದ ಕಾಯಿ ಉದ್ದ ಅಂತೇಳಿ ಅದಕ್ಕೆ ಕಂಡು ಹಿಡಿತೇವು. ಮತ್ತು ಮೂರು ಕಾಳ ಸರ ಸರಿ, ಮತ್ತು ಮೂರು ಕಾಳ ಹೆಚ್ಚಾಯ್ತು, ನಾಲ್ಕು ಕಾಳ ಮೂರು ಕಾಳ ಹೆಚ್ಚಾಯ್ತಪ್ಪ ಅಂದ್ರೆ ಜರ ರಾಸ ಅನ್ಕೋಬೇಕು.
ಹಾಂ
ನಾಲ್ಕು ಕಾಳದಿಂದ ಐದು ಕಾಳು ಹೆಚ್ಚು ತೋರ್ಸಕತ್ ಹೊಲ್ದಾಗ ಅಂದ್ರೆ ಕಾಯಿ ಉದ್ದಿರ್ತ, ಪಿಂಡಿರ್ತದ. ಅದ್ ಹಂಗಿದ್ರೆ ಚಲೋ ಬರ್ತದ್ರಿ ಸರ್.
ಈಗ
ಕಾಳು ಎಣಸ್ತೇವೆ ಅದಕ್ಕೆ.
ತೊಗರಿಕಾಯಿ ಇವ್ರ ಅಣ್ಣ ಏನು ಹೇಳಿದ್ರಣ್ಣ, ಇವರು ರಾಶಿ ಮುನ್ ಕ್ಕಿಂತ ಮುಂಚೆನೂ ಗೊತ್ತಾಗುತ್ತೆ ಹೆಂಗಂದ್ರೆ ಬೆಳೆ ಹೆಂಗೆ ಬಂದಿರ್ತಾವಲ್ಲ ಕಾಯಿ ಮೇಲೆ ಮೂರು ನಾಲ್ಕು ಐದು ಕಾಳಿದ್ದು ಅಂದ್ರೆ ಐದು ಕಾಳಿದ್ದು ಅಂದ್ರೆ ಇವತ್ತು ಸರಿಯಾಗಿ ಬೆಳೆ ಬಂದದ, ಅದು ರಾಶಿ ಚಲೋ ಆಗ್ತದ, ಕಾಳು ಸರಿಯಾಗಿ ಸಿಗ್ತಾವಂತ. ಮೂರು ಬಂದಿದ್ರೆ ಸ್ವಲ್ಪ ಬೆಳೆ ಸ್ವಲ್ಪ ಅಷ್ಟೇ ಮೀಡಿಯಮ್ ಆಗಿ ಬಂದಿದೆ, ಅದನ್ನು ಲೈಕ್ ಒಂದೆರಡು ಕಾಳುಗಳು ಅದರಲ್ಲಿ ಸುಮಾರು ಇರ್ತಾರ, ಚಲೋ ಇರ್ಬೋದು ಅಂತ ಅನ್ನೋದು ಈ ರಾಶಿಗಿಂತ ಮುಂಚೆ ಅವ್ರಿಗೆ ಗೊತ್ತಾಗುತ್ತೆ. ಈ ರಾಶಿ ಆದ್ಮೇಲೆ ಏನಾಗುತ್ತೆ, ಎಲ್ಲ ಕಡೆ ಒಂದ್ ಕಡೆ ಹಾಕಿರ್ತೀವಿ, ಮಿಕ್ಸ್ ಮಾಡಿ ಅದು ರಾಶಿ ಆಗುತ್ತೆ. ಅಲ್ಲಿನೂ ಮಷೀನಲ್ಲಿ ಏನಾಗುತ್ತೆ, ತೂಕ ಕಡಿಮೆ ಇರೋದು, ಅದಕ್ಕೆ ನಾವು ಒಂದ್ ಸ್ವಲ್ಪ ಈ ಕೀಡ ತಿಂದಿರ್ತಾವಲ್ಲ ಆ ಟೈಮಲ್ಲಿ, ಅಥವಾ ಅದರಲ್ಲಿ ಏನು ಮಟೀರಿಯಲ್ ಇರಲ್ಲ ತೊಗರಿ ಕಾಳಲ್ಲಿ, ಭಾಳ ಹಗುರು ಇರುತ್ತೆ, ಅಂಥವೆಲ್ಲ ರಾಶಿಗೆ ಹಾರಿ ಹೋಗ್ಬಿಡ್ತಾವ. ನಮ್ಗೆ ಉಳಿದಿರೋದು ಇಲ್ಲಿ ಒಂದ್ ಸ್ವಲ್ಪ ಆಲ್ಮೋಸ್ಟ್ ಪ್ಯೂರ್ ಕಾಳುಗಳೇ ಇರುತ್ತೆ. ಅದ್ರಲ್ಲಾದ್ರೂ ಏನಾಗಿರ್ತಾವ ಅಂದ್ರೆ ಈ ಕಾಳುಗಳು ಒಡೆದು ಬಂದಿರ್ತಾವ, ಒಂದರಲ್ಲೇ ಎರಡಾಗಿರ್ತಾವ ತೊಗರಿ ಕಾಳುಗಳು, ಒಂದ್ ಸ್ವಲ್ಪ ಗುಂಡಿ ಅದು ಬಂದಿರ್ತಾವ, ನಾವು ಖಂಡ ಅಂತೀವಿ, ಅವು ಸಣ್ಣ ಸಣ್ಣ ಏನ್ರೆ ಕರಿ ಆಗಿವು, ಬ್ಯಾಳೆ ಆಗಿವು, ಸ್ವಲ್ಪ ಬಿಳಿ ಆಗಿವು, ಎಲ್ಲ ಸ್ವಲ್ಪ ಬಂದಿರ್ತಾವ.
ಖಂಡ ಬ್ಯಾಳಿ ಬ್ಯಾಳಿ
ಅದನ್ನು ಅವರು ಭಾಳ ಅದೇ ಅದ್ರಾಗ ಬರ್ಲತ್ತಂದ್ರೆ ಅವಕ್ಕೆ ಸಪ್ರೇಟ್ ಚೀಲಗಳು ಮಾಡ್ತಾರಣ್ಣ. ಇಲ್ಲ ಮಾಲ್ ಅದು ಚಲೋ ಬರ್ಲತ್ತಿತ್ತು ರಾಶಿ ಟೈಮ್ನಾಗ ಅಂದ್ರೆ ಅವು ಎಲ್ಲ ಒಂದ್ರದಾಗೆ ಚೀಲಲ್ಲಿ ಮಾಡಿರ್ತಾರೆ. ಅದರಲ್ಲಿ ರಾಶಿ ಮಾಡೋ ಟೈಮಲ್ಲಿ ಅವ್ರಿಗೆ ಕಂಡು ಬರುತ್ತೆ ಅದು ಯಾವ ಥರ ಇದೆ ಅಂತ.
ಇದುವರೆಗೂ ನಾವು ಆ, ಬೆಳೆ ನಿರ್ವಹಣೆ ಮತ್ತು ಕೊಯ್ಲು ಬಗ್ಗೆ ಮಾತಾಡಾಯ್ತಾ. ಇನ್ ಮುಂದೆ ನಾವು ಮಾರುಕಟ್ಟೆ ಲಾಭದ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲ ರಾಶಿ ಮಾಡಿದ್ವಿ, ಕಟ್ ಮಾಡಿದ್ವಿ, ಚೀಲ ತುಂಬಿದ್ವಿ.
ಹ್ಮ್
ಹಾಂ ರೀ.
ಇವಾಗ ಅದನ್ನ ಮಾರ್ಕೆಟಿಗೆ ತೊಗೊಂಡೋಗ್ಬೇಕು.
ಹಾಂ ರೀ.
ಬೆಲೆ ಯಾವ ಆಧಾರದ ಮೇಲೆ ನಿರ್ಧಾರ ಆಗ್ತೈತೆ ಅಣ್ಣ?
ಬೆಲೆ ಇಲ್ಲೇ ನಮ್ಮಲ್ಲಿ ಸೊಸೈಟಿ ಅದ ರೀ ಗೌರ್ಮೆಂಟ. ಆ ಸೊಸೈಟಿ ಹೋಗಿ ಹೆಸರು ಹಚ್ಚಿ ಬರ್ತೇವೆ ರೀ. ಆನ್ಲೈನ್ ಹೆಸರು ಬರ್ತದೆ ಉತ್ತಾರಿಗೆ. ನಮ್ಮ ನಮ್ಮ ಹೆಸರ ನಮ್ಮ ನಮ್ಮ ಉತ್ತಾರಿ ಕೊಡ್ತೇವೆ. ಕೊಟ್ಟ ಬಳಿಕ ಅವರು ಮತ್ತೆ ಫೋನ್ ಹಚ್ತಾರೆ, ನಿಮ್ಮ ಹೆಸರ್ಲೇ ಬಂದು ಬರ್ರಿ ಜಿ ಪಿ ಎಸ್ ಆಗ್ಯದ ಇವತ್ತು ತೊಗರಿ ತೊಗೊಂಬರ್ರಿ ಅಂತ ಹೇಳ್ತಾರೆ ನಮ್ಗೆ.
ಹಾಂ
ಯಾರು ಮೆಂಬರ್ಗಳು, ಅಧ್ಯಕ್ಷರು, ಆಲ್ರೆಡಿ ನಮ್ಮ ತಮ್ಮೊಬ್ಬ ಮೆಂಬರನ ಅವರೆಲ್ಲ ಹೇಳ್ತಾರೆ. ಹೇಳಿದ ಬಳಿಕ ನಾವು ತೊಗೊಂಡು ಹೋಗ್ತೇವೆ ರೀ.
ಹಾಂ ಅದೊಂದು ಸೌಲಭ್ಯ ಚಲೋ ಮಾಡಿದಾರಣ್ಣ. ಈಗೇನು Karnataka ಸರ್ಕಾರ ಏನು ಮಾಡ್ತಾರೆ ಅಂದ್ರೆ ತೊಗರಿ ರೈತರಿಗೆ ಪ್ರೋತ್ಸಾಹ ಮಾಡ್ಬೇಕಂತ ಅವರೊಂದು ಬೆಲೆ ಮೊದಲೇ ಫಿಕ್ಸ್ ಮಾಡ್ತಾರಣ್ಣ. ಮತ್ತು ಅವರು ಈ ಬಿತ್ತ ಟೈಮಿಗೆ ಏನು ಮಾಡಿರ್ತಾರೆ, ಇದೆಲ್ಲ ತೊಗರಿ ಎಷ್ಟೆಷ್ಟದ, ಯಾವ ಭೂಮಿಯಲ್ಲಿ ಹೆಚ್ಚಿಸ್ತದ, ಯಾವ ಪ್ರದೇಶದಲ್ಲಿ ಅದ ಅನ್ನೋದು ಒಂದು ಜಿ ಪಿ ಎಸ್ ತೊಗೊಂಡು ಹೋಗಿರ್ತಾರೆ. ಅದು ಮಾಹಿತಿ ಯಾಕೆ ಕಲೆಕ್ಟ್ ಮಾಡ್ಕೋತಾರೆ ಅಂದ್ರೆ, ಇಂದು ಒಂದು ವೇಳೆ ಪ್ರವಾಹ ಆಗಿ ಮಳೆ ಹೆಚ್ಚಾಗಿ ನಷ್ಟ ಆದ್ರೂ ಒಂದು ಬೆಂಬಲ ಬೆಳೆ ಕೊಡಾಕ, ಮತ್ತು ಬೆಳೆ ಚಲೋ ಬಂದ್ರೂ ಅವ್ರಿಗೆ ಈ ವರ್ಷ Karnataka ದಲ್ಲಿ ಎಷ್ಟು ನಾವು ತೊಗರಿ ಬೆಳಿಬೋದು ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಅವ್ರು ಮಾಡಿರ್ತಾರಣ್ಣ.
ಲಾಸ್ ಆಯ್ತಂದ್ರೆ ಹಾಂ
ಅದೇ ಲೆಕ್ಕಾಚಾರ ಇವ್ರು ಏನು ಮಾಡ್ತಾರ ಅಂದ್ರಣ್ಣ, ಈಗ ನೆಕ್ಸ್ಟ್ ಮಾರ್ಕೆಟಿಗೆ ಮಾಲ್ ಬಂದ ಬಳಿಕ ಅವರೊಂದು ಕೃಷಿ ಕೇಂದ್ರಗಳು ಮಾಡ್ಕೊಂಡಾರಣ್ಣ ಗೌರ್ಮೆಂಟ್ ಕಡೆಯಿಂದಾನೆ. ಒಂದೊಂದು ದೊಡ್ಡ ದೊಡ್ಡ ಹಳ್ಳಿ ಸುತ್ತ ನಾಲ್ಕು ಹಳ್ಳಿ ಸೇರಿ ಒಂದು ಕೇಂದ್ರ ಮಾಡ್ಕೊಂಡಿದ್ದಾರೆ. ರೈತರು direct A P M C ಹೋಗಿ ಖಾಸಗಿ ಮಾರುಕಟ್ಟೆಗಳನ್ನು ಮಾರ್ಬೋದಣ್ಣ. ಇಲ್ಲ ನಾವು ಗೌರ್ಮೆಂಟ್ಗೆ ಕೊಡ್ತೀವಿ, ಸರ್ಕಾರ ಕೊಡ್ತೀವಿ ಅಂದ್ರೆ ಆ ಸಹಾಯ ಕೇಂದ್ರಕ್ಕೆ ಹೋಗಿ ಅಲ್ಲಿ ನಾವು ಕೊಡಬೇಕು. ಅವ್ರು ಏನಂದ್ರ ನಾವು ಮೊದಲಲ್ಲಿ ನೋಂದಾಯಿಸ್ಬೇಕು, ಇಷ್ಟು ಎಕರೆ ನಮ್ಮ ತೊಗರಿ ಅದ್ರಿ ಈ ಸಾರ್ತಿ ಇಲ್ಲಿ ನಾವು ಕೊಡ್ತೀವಿ ಅಂದಾಕರ ನಮ್ಮ ರಾಶಿ ಐತಂದ್ರ ಆ ಫಲ ತೊಗೊಂಡು ಅಲ್ಲಿ ಹೋಗ್ಬೇಕು. ಅವ್ರು ಅಲ್ಲಿ ರೇಟ್ ಚೆಕ್ ಮಾಡಿ ಅದನ್ನ ಮುಂದೆ ಅವರು ತಮ್ಮ ಗೌರ್ಮೆಂಟ್ಗೆ ಅದನ್ನ ಒಪ್ಪಿಸ್ತಾರ. ಅವ್ರ ಏನು ರೂಲ್ಸ್ ಇರ್ತಾವಲ್ಲ ಅದ್ರ ಪ್ರಕಾರ.
ವಾಪಸ್ ಎರಡು ತಿಂಗಳ ಮ್ಯಾಗ ಒಂದು ತಿಂಗಳ ಮ್ಯಾಗ ಬಿಲ್ ಬರ್ತಾರೆ ಅದು ನಮ್ಮ ಅಕೌಂಟಿಗೆ ಜಮಾ ಆತು.
ಹಾಂ, ಒಂದು ಎರಡು ತಿಂಗಳೊಳಗೆ ಗೌರ್ಮೆಂಟ್ ನಮ್ಮ ಏನು ರೈತರು ಮೊದಲು ನೋಂದಾಯಿಸಿರ್ತೀವಲ್ಲ ಆ ಎಲ್ಲ ನಾವು ಮಾಹಿತಿ ಕೊಟ್ಟಿರ್ತೀವಿ, ಆ ಬ್ಯಾಂಕ್ ಡೀಟೇಲ್ಸ್ ಅಲ್ಲಿ. ಅದು ನಾವು ಸೇವಾ ಕೇಂದ್ರಗಳು ಹೆಚ್ಚಾಗಿರೋದು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕ್ಗಳಲ್ಲಿ ಅಣ್ಣ ನಮ್ಮೂರಲ್ಲಿ. ಹಂಗಾಗಿ ನಮ್ಮ ರೈತರದೆಲ್ಲ ಅಲ್ಲಿ ಅವ್ರ ಹತ್ರ ಡೀಟೇಲ್ಸ್ ಇರುತ್ತೆ, ಅಕೌಂಟ್ ನಂಬರ್ಸ್ ಎಲ್ಲ. ಅದಕ್ಕೆ ನಮಗೆ ಅದು ಎಂಡಲ್ಲಿ ನಮಗೆ ಅದು ಎಷ್ಟು ಕ್ವಿಂಟಲ್ ಮಾಡಿರ್ತೀವಿ ಮತ್ತು ಎಷ್ಟು ಗೌರ್ಮೆಂಟ್ ಅದಕ್ಕೆ ದರ ನಿಗದಿ ಮಾಡಿರ್ತಾರೆ. ಅದ್ರ ಪ್ರಕಾರ ನಮಗೆ ಅದು ದುಡ್ಡು ಬಂದು ತಲುಪುತ್ತೆ.
ಇವಾಗ ಸರ್ಕಾರದ ಯೋಜನೆ ಬಗ್ಗೆ ತಿಳ್ಕೊಳ್ಳೋಣ. ತೊಗರಿ ಬೆಳೆಗೆ ಯಾವ ಯೋಜನೆಗಳು ಲಭ್ಯವೆ?
ತೊಗರಿ ಅಣ್ಣ ಬಿತ್ತನೆ ಟೈಮಲ್ಲಿ ಅದು ಯಾವ ಆ ಥರ ಯೋಜನೆಗಳು ನಮ್ಮ ತಿಳಿದ ಮಟ್ಟಿಗೆ ಇಲ್ಲ ಅಣ್ಣ. ಆದ್ರೆ ಒಂದು ವೇಳೆ ಮಳೆ ಜಾಸ್ತಿಯಾಗಿ ತೊಗರಿ ಭಾಳ ಈ ಭಾಗದಲ್ಲಿದ್ದು ರೈತರಿಗೆ ಹಾನಿ ಆಗಿತ್ತಂದ್ರೆ ಅದಕ್ಕೆ ಬೆಂಬಲ ಬೆಲೆಯಾಗಿ ಒಂದು ಇಂತಿಷ್ಟು ಎತ್ತರಕ್ಕಂತ ನಮಗದು ಅಮೌಂಟ್ ಕೊಡ್ತಾರಣ್ಣ ನಮ್ಮ Karnataka ಸರ್ಕಾರದಿಂದ. ಈ ಥರ ಈ ಅನುಕೂಲಗಳು ಇದಾವಣ್ಣ ನಷ್ಟ ಅನುಭವಿಸಿದ ಸಂದರ್ಭದಲ್ಲಿ.
ಪಿ ಎಂ ಕಿಸಾನ್ ಯೋಜನೆ ಇದಕ್ಕೆ ಏನಾದರೂ ಅನುಕೂಲವಾಗುತ್ತದೆ?
ಖಂಡಿತ ಅಣ್ಣ, ಖಂಡಿತ. ಈ ಮಧ್ಯವರ್ಗದ ರೈತರು ಹೆಚ್ಚಾಗಿ ತೊಗರಿ ಮಾಡ್ತಾರೆ ನಮ್ಮ ಕಡೆ, ಮತ್ತು ನಾವು ಇದನ್ನು ಮಾಡ್ತಿದ್ವಿ. ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಬರುವಂಥ ಅಮೌಂಟು ಇದಕ್ಕೆ ಮೊದಲನೇದಾಗಿ ಏನು ಲಾಗೋಡಿ ಬ ಬೇಕಾಗುತ್ತಲ್ಲ ಸ್ವಲ್ಪ ಬಿತ್ತನೆಗೆ, ಗೊಬ್ಬರಕ್ಕೆ, ಅದು ಆ ಕೆಲಸಗಳಿಗೆ ಬಹಳ ಅನುಕೂಲ ಆಗುತ್ತೆ.
ಇವಾಗ ಒಟ್ಟು ನಿರ್ವಹಣೆ ಮತ್ತು ಯೋಜನೆ ಬಗ್ಗೆ ತಿಳ್ಕೊಳ್ಳೋಣ. ಒಂದು ಎಕರೆ ತೊಗರಿನ ನಾವು ಬೆಳಿಬೇಕಂದ್ರೆ ಎಷ್ಟು ಖರ್ಚು ಬರ್ತದೆ?
ಇದು ನೋಡೋಣ, ಅಂದಾಜು ಒಂದು ಎಕರೆಗೆ ಐದರಿಂದ ಹತ್ತು ಸಾವಿರ ನಾವು ಲಾಗೋಡಿ ಮಾಡಬೇಕು. ಮತ್ತು ಇನ್ನೊಂದು ಈ ಲಾಗೋಡಿ ವಾತಾವರಣ ಮೇಲೆ ಡಿಪೆಂಡ್ ಅಣ್ಣ. ಒಂದೊಂದು ಸಾರ ಹೆಚ್ಚು ಆಗುತ್ತೆ, ಒಂದೊಂದು ಸಲ ಮಳೆ ಎಲ್ಲ ವಾತಾವರಣ ಸಹ ನಮ್ಗೆ ಸಪೋರ್ಟ್ ಕೊಟ್ಟಾಕರ ಈ ಲಾಗೋಡಿನೂ ಕಮ್ಮಿ ಆಗುತ್ತೆ. ಈ ಥರ ಈ ತೊಗರಿ ಬೆಳೆಗೆ ಇದು ಲಾಗೋಡಿ ಲೆಕ್ಕಾಚಾರ ಬರುತ್ತೆ.
ಸರ್, ಲಾಭದ ಲೆಕ್ಕಾಚಾರದ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಲಾಭ ಲೆಕ್ಕಾಚಾರ ಅಂದ್ರಣ್ಣ, ಇವಾಗ ಮೊದಲು ಬೆಳೆ ಏನು ನಾವು ಹೊಲ ತಯಾರು ಮಾಡಿ ಮತ್ತು ಬಿತ್ತನೆ ಮಾಡಿ ಮಾಡ್ಕೋತ ಬರ್ತೀವಲ್ಲ, ಅವಾಗ ರೈತರಿಗೆ ಒಂದು ಸ್ವಲ್ಪ ವಾತಾವರಣದೂ ದಿನಕ್ಕೆ ದಿನಕ್ಕೆ ಗೊತ್ತಿರುತ್ತೆ, ಮತ್ತೆ ಬೆಳೆ ಹೆಂಗೆ ಬರ್ತಾ ಇರುತ್ತಂತ ಗೊತ್ತಿರುತ್ತೆ. ಅವ್ರಿಗೆ ಒಂದೇ ದಿನದಲ್ಲಿ ಗೊತ್ತಾಗಲ್ಲ, ಹಂತ ಹಂತವಾಗಿ ಇವಾಗ ಗಿಡ ದೊಡ್ಡದಾದ್ಮೇಲೆ ಕಾಯಿ ಹೂ ಬಿಟ್ಟ ಮೇಲೆ, ಆ ಕಾಯಿ ಬಿಟ್ಟ ಮೇಲೆ ಆ ಥರ ಗೊತ್ತಾಗುತ್ತೆ ಈ ಸರ್ತಿ ನಮ್ಗೆ ಹೆಚ್ಚಾಗುತ್ತೋ ಫಸಲು ಕಡಿಮೆ ಆಗುತ್ತೋ. ಮತ್ತೆ ಇನ್ನೊಂದು ಆದ್ಮೇಲೂ ನಾವು ಒಂದೊಂದು ಟೈಮಲ್ಲಿ ರಾಶಿ ಟೈಮಲ್ಲಿ ಒಂದು ಕೆಲವೊಂದು ಟೈಮಲ್ಲಿ ಮಳೆ ಬರುತ್ತೆ, ಅವಾಗೂ ನಾವು ಎಕ್ಸ್ಪೆಕ್ಟೇಷನ್ ಕಡಿಮೆ ಆಗುತ್ತೆ. ಒಂದು ಬೆಳೆ ಚೆನ್ನಾಗಿ ಬಂದ್ರು ಮತ್ತು ರಾಶಿ ಮಾಡಿದ್ಮೇಲೂ ಒಮ್ಮೊಮ್ಮೆ ನಮಗೆ ರೇಟ್ಗಳು ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಒಂದು ಅಂದಾಜು ಒಂದು ಸ್ವಲ್ಪ ಒಂದು ಜಜ್ಮೆಂಟ್ ರೈತರಿಗೆ ಗೊತ್ತಾಗುತ್ತಣ್ಣ, ಈ ಥರ ನಮಗೆ ಬೆಲೆ ಸಿಗುತ್ತೆ, ಈ ಥರ ನಮ್ಗೆ ಅನುಕೂಲ ಆಗುತ್ತೆ ಮತ್ತು ಈ ಥರ ನಮ್ಮದು ಲಾಭ ಬರುತ್ತೆ ಅಂತ. ಬಟ್ ನಾವು ಓವರಾಲ್ ಆಗಿ ಹೇಳ್ಬೇಕಂದ್ರೆ ನಾವು ರಾಶಿ ಮಾಡಿ ನಾವು ಮಾರುಕಟ್ಟೆಗೆ ಸಾಗಣೆ ಮತ್ತು ಸರ್ಕಾರ ಅದು ಏನು ರೇಟ್ ಘೋಷಣೆ ಮಾಡಿರ್ತಾರ ಆವಾಗಲೇ ನಮಗಿದು ಎಷ್ಟು ಲಾಭ, ಎಷ್ಟು ನಾವು ಲಾಗೋಡಿ ಮಾಡಿದ್ವಿ ಆ ಎಂಡಲ್ಲಿ ನಮಗೆ ಒಂದು ಸಂಪೂರ್ಣ ಮಾಹಿತಿ ಸಿಗುತ್ತೆ. ಅಲ್ಲಿವರೆಗೂ ನಮಗೆ ಒಂದು ರಫ್ ಎಸ್ಟಿಮೇಷನ್ ಇರುತ್ತೆ.
ಇವಾಗ ನಾವು ತೊಗರಿ ಬೆಳೆನ ಸಾವಯವವಾಗಿ ಬೆಳೆ ನೈಸರ್ಗಿಕವಾಗಿ ಬೆಳಿಬೋದಾ?
ಹಾಂ ಹಾಂ ನೈಸರ್ಗಿಕವಾಗಿಯೂ ಈ ತೊಗರಿ ಬೆಳೆನ ಬೆಳಿಬೋದಣ್ಣ. ನಾವು ಇಲ್ಲಿ ನಾವು ನಮ್ಮ ಅಕ್ಕಪಕ್ಕ ರೈತರು ನೋಡೀವಿ. ಆದರೆ ನಮ್ಮ ತೋಟಗಳಲ್ಲಿ ನಾವು ಏನು ಬೆಳೀತಾ ಇದೀವಲ್ಲ, ನಾವು ಎರಡೂ ಅನುಸರಿಸ್ಕೊಂಡು ಹೋಗ್ತೀವಣ್ಣ. ಒಂದು ಐವತ್ತು ಪರ್ಸೆಂಟು ಸಾವಯವ ಮತ್ತು ಇನ್ನೊಂದು ಐವತ್ತು ಪರ್ಸೆಂಟು ರಾಸಾಯನಿಕ, ಎರಡರದ್ದು ಒಂದು ಸಮತೋಲನ ಕಾಯ್ದುಕೊಂಡು ನಾವು ನಮ್ಮ ತೊಗರಿ ಬೆಳೆನ ಮಾಡ್ಕೋತ ಬಂದೀವಿ. ಅದು ನಮ್ಗೆ ಸರಿಯಾಗಿ ಅನಿಸಿದೆ ಅಣ್ಣ, ಒಳ್ಳೆ ಲಾಭಗಳನ್ನು ಕೊಟ್ಟಿದೆ. ಅದನ್ನು ಮುಂದುವರ್ಸ್ಕೊಂಡು ಹೊಂಟೀವಿ. ಇಲ್ಲ, ಬಟ್ ಸ ನೈಸರ್ಗಿಕವಾಗಿ ಒಳ್ಳೆ ಸಾವಯವ ಗೊಬ್ಬರ ಕೊಟ್ಟು ಮತ್ತು ಸ್ವಲ್ಪ ಜೀವಾಮೃತ ಈ ಥರ ಮಾಡ್ಕೋತ ಹೋದ್ರೆ ತೊಗರಿ ಬೆಳೆನೂ ಒಳ್ಳೆ ಚೆನ್ನಾಗಿ ಬರುತ್ತಂತ ಇಲ್ಲಿ ನಾವೆಲ್ಲ ನೋಡಿದ್ದೇವಣ್ಣ ಅಕ್ಕಪಕ್ಕ ರೈತರು, ಅದನ್ನು ಮಾಡ್ಬೋದು.
ಇದುವರೆಗೂ ನಿಮಗೆ ಆ, ತೊಗರಿ ಬೆಳೆ ಕೃಷಿಯಲ್ಲಿ ಅಪಾರವಾದ ಅನುಭವವಿದೆ. ಆ, ಅದ್ರ ಬಗ್ಗೆ ನಾವು ಲಾಭಗಳ ಬಗ್ಗೆ ಮಾತಾಡೋದಾದ್ರೆ ಆ, ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ಯಾವುದೇ ಬೆಳೆ ಅಂದ ಕಾರಣ ಲಾಭ ನಷ್ಟ ಎರಡೂ ಇರೋದೆ. ನಾವು ಈ ತೊಗರಿಯಲ್ಲಿ ಮೊದಲು ಬಹಳ ಲಾಭನೂ ತೊಗೊಂಡಿದ್ದೀವಿ ಮತ್ತು ಇತ್ತೀಚೆಗೆ ನಷ್ಟನೂ ನಮಗೆ ಆಗ್ಯದ ಅಣ್ಣ. ಒಂದು ಈ ಹೋದ ವರ್ಷದ ಬೆಳೆನೇ, ಈ ಏನು ಬೆಳೆ ಅದಲ್ಲ ಇದಕ್ಕಿಂತ ಮುಂಚೆ ಬೆಳೆ ನಮಗೆ ನಷ್ಟ ಹೆಂಗಂದ್ರೆ ನಮ್ಮದು ಐವತ್ನಾಲ್ಕು ಎಕರೆ ತೊಗರಿ ಇತ್ತಣ್ಣ ಟೋಟಲ್ ನಮ್ಮ ಒಂದು ನೂರ ಇಪ್ಪತ್ತು ಎಕರೆ ಜಮೀನಲ್ಲಿ. ಅದು ನಮ್ಗೆ ಆಲ್ಮೋಸ್ಟ್ ನಮ್ಮದು ಎಕ್ಸ್ಪೆಕ್ಟೇಷನ್ ಏನಿತ್ತಂದ್ರೆ ಒಂದು ಎಕರೆ ಕರೆ ಮೂರು ನಾಲ್ಕು ಕ್ವಿಂಟಲ್ ಅಂತ ಇತ್ತಣ್ಣ. ಯಾವುದೇ ಬೆಳೆಯಲ್ಲಿ ಅಣ್ಣ ನಾವು ಲಾಭ ನಷ್ಟ ಅಂತ ಎರಡೂ ಇದ್ದೇ ಇರುತ್ತೆ. ನಾವು ಈ ತೊಗರಿಯಲ್ಲಿ ಬಹಳ ಲಾಭ ತೊಗೊಂಡಿದ್ದೀವಿ ಮೊದಲು ಕಂಟಿನ್ಯೂಸ್ ಆಗಿ. ಹೋದ ವರ್ಷನೇ ಬಹಳ ನಾವು ಒಂದ್ಸಾರಿ ಸತತ ನಾವು ಏನು ಏನು ಮಾಡ್ಕೋತ ಬಂದಿದಾರಣ್ಣ ಇಪ್ಪತ್ತ ಇಪ್ಪತ್ತು ವರ್ಷದಿಂದ ನಾವು ಲಾಭನೇ ತಗೋತ ಬಂದಿದ್ದೇವೆ ಅಣ್ಣ.
ಇಪ್ಪತ್ತು ವರ್ಷನಾಗ ಹೋದ ವರ್ಷ ಲಾಸ್ ಐತ್ರಿ. ಹತ್ತು ಎಕರೆ ಒಟ್ಟೆ ರಾಶಿನೇ ಮಾಡಲಿಲ್ಲ.
ಒಂದೊಂದು ಎಕರೆಗೆ ನಾವು ಇಳುವರಿ ಎಷ್ಟು ಇಟ್ಟಿದೀವಿ ಅಷ್ಟು ಬಂದಿದೆ ಟೋಟಲ್. ಹೋದ ವರ್ಷ ಅಷ್ಟೇ ಅಣ್ಣ, ನಮ್ಮದು ಐವತ್ನಾಲ್ಕು ಎಕರೆ ತೊಗರಿ ಇತ್ತು ನಮ್ಮ ಒಂದು ನೂರ ಇಪ್ಪತ್ತು ಎಕರೆಯಲ್ಲಿ. ಅವಾಗ ಅಣ್ಣ ನಮಗೆ ನಷ್ಟ ಆಯಿತು. ನಾವು ಐವತ್ನಾಲ್ಕು ಎಕರೆಗೆ ಸರಿಸುಮಾರು ಅಂದ್ರೂ ಎರಡ್ನೂರ ಐವತ್ತರಿಂದ ಮುನ್ನೂರು ಕ್ವಿಂಟಲ್ ಲೆಕ್ಕ ಇಟ್ಟಿದ್ವಿ. ಅದು ನಮಗೆ ಬರೀ ಅರವತ್ತೈದು ಕ್ವಿಂಟಲ್ ಆಯ್ತು. ತೊಗರಿ ಬೆಳೆ ಎಲ್ಲ ಚೆನ್ನಾಗಿ ಬಂತು, ಬಟ್ ಎಂಡಲ್ಲಿ ಬರೇ ಗಿಡ ದೊಡ್ಡದಾಯ್ತು, ಸ್ವಲ್ಪ ಕಾಳ ಸರಿಯಾಗಿ ಹಿಡಲಿಲ್ಲ, ಆ ಹೂನು ಅಷ್ಟು ಸ್ವಲ್ಪ ಸರಿಯಾಗಿ ಸೆಟ್ಟಿಂಗ್ ಆಲಾರ ಮತ್ತು ಅದು ಮುಂದೆ ಕಾಳುಗಳು ಆಲಿಲ್ಲ. ನಮಗೆ ಆ ವಾತಾವರಣ ಯಾಕೆ ಗೊತ್ತಿಲ್ಲ ಅಣ್ಣ. ಮೊದಲಿನದು ಬೆಳ್ಕೊತ ಬಂದಾರ, ಬಟ್ ಅವಾಗೆ ಇಪ್ಪತ್ತು ವರ್ಷ ಆಲ್ಮೋಸ್ಟ್ ಆದ್ಮೇಲೆ ನಮಗಿದು ಫಸ್ಟ್ ಟೈಮ್ ನಷ್ಟ ಆಗಿದ್ದು ಈ ತೊಗರಿಯಲ್ಲಿ ಬಹಳ ನಷ್ಟ ಆಗಿದ್ದು ನಮಗೆ. ನಮಗೆ ಏನಿಲ್ಲ ಅಂದ್ರೂ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ನಷ್ಟ ಆಗಿದೆ ಅಣ್ಣ. ಅವಾಗ ನಮ್ಗೆ ಅರವತ್ತೈದು ಕ್ವಿಂಟಲ್ ಆಗ್ಯದ ಹೋದ ವರ್ಷ. ಅರವತ್ತೈದು ಕ್ವಿಂಟಲ್, ಒಂದು ಕ್ವಿಂಟಲಿಗೆ ಎಂಟು ಸಾವಿರ ರೂಪಾಯಿ ಅಂತ ಬಂದದ. ಒಂದು ಐದರಿಂದ ಐದೂವರೆ ಲಕ್ಷ ನಮಗೆ ಅವಾಗ ಆ ಬೆಳೆಗೆ ನಮಗೆ ಹಣ ಬಂದಿದೆ ಅಣ್ಣ. ಬಟ್ ನಮಗದು ಅದ್ರ ಆ ಬೆಳೆದ ನಮ್ಮ ಎಕ್ಸ್ಪೆಕ್ಟೇಷನ್ ಒಂದು ಹತ್ತರಿಂದ ಹದಿನೈದು ಲಕ್ಷ ತನಕ ಇತ್ತಣ್ಣ. ಹಿಂಗಾಗಿ ನಮಗೆ ಅದು ಒಂದು ಬಹಳ ನಷ್ಟ ಆಗ್ಯದ. ಬಟ್ ಇದಕ್ಕಿಂತ ಮೊದಲು ನಾವು ಏನು ಬೆಳೆ ಇದ್ದವಲ್ಲ, ಅದಕ್ಕಿಂತ ಹೋದ ವರ್ಷಕ್ಕಿಂತ ಮುಂಚೆ ನಾವು ಅವಾಗ ನಲ್ವತ್ತು ಎಕರೆ ತೊಗರಿ ಮಾಡಿದ್ವಿ. ಆ ನಲ್ವತ್ತು ಎಕರೆ ತೊಗರಿ ಮಾಡಿ ಟೋಟಲ್ ಎರಡ್ನೂರ ಐವತ್ತು ಕ್ವಿಂಟಲ್ ಮಾಡಿವಿ. ಎರಡ್ನೂರ ಐವತ್ತು ಕ್ವಿಂಟಲ್ ಮಾಡ್ದಕ್ರ ಅವಾಗ ನಮಗೆ ಒಂದು ಕ್ವಿಂಟಲ್ಗೆ ಮಾರ್ಕೆಟ್ ರೇಟು ಆರು ಸಾವಿರ ಸಿಕ್ಕಿದೆ. ಹಿಂಗಾಗಿ ನಾವು ಅದರಲ್ಲಿ ಒಟ್ಟಾರೆ ನಾವು ಹನ್ನೆರಡು ಲಕ್ಷ ರೂಪಾಯಿ ಲಾಭ ತೊಗೊಂಡಿದ್ದೀವಿ ಅವಾಗ. ಈ ಥರ ಆ ಥರ ನಾವು ಮೊದಲು ಮೂವತ್ತು ಎಕರೆ ಇತ್ತು, ಇಪ್ಪತ್ತು ಎಕರೆ ಇತ್ತು, ಎಷ್ಟು ನಿರೀಕ್ಷೆ ಮಾಡಿವಿ ಅಷ್ಟು ಲಾಭ ತೊಗೊಂಡಿದ್ವಿ. ಬಟ್ ಹೋದ ವರ್ಷ ನಮಗೆ ಒಂದು ಸ್ವಲ್ಪ ಸಮಸ್ಯೆ ಆಯ್ತು.
ಆ, ಇದುವರೆಗೆ ನಾವು ಆ, ತೊಗರಿ ಬೆಳೆ ಕೃಷಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಪಡ್ಕೊಂಡ್ವಿ. ಅದಕ್ಕೆ ನಮಗೆ ಸಹಕರಿಸಿದಂತ ದರ್ಯಪ್ಪ ಅವರು ಮತ್ತು ಮಹದೇವಣ್ಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.
ನಮಸ್ಕಾರ.
ತಮಗೂ ಕೂಡ ಧನ್ಯವಾದಗಳು ಅಣ್ಣ.